ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕಾರ್ಕಳ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕೆಲವೇ ಮತಗಳ ಅಂತರದಲ್ಲಿ ಸೋಲನ್ನು ಕಂಡಿರುವವರು, ಜೊತೆಗೆ ಏನು ಏನು ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅತ್ಯಂತ ಪ್ರಭಾವಿ ಮುಖಂಡರು, ಏನು ಕಾರ್ಕಳದಲ್ಲಿ ಇತ್ತೀಚೆಗೆ ನಡೆದಂತಹ ಕುಟುಂಬೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ರೂವಾರಿಗಳು ಹಾಗೂ ಹಲವಾರು ಕೊಡುಗೆಗಳನ್ನ ನೀಡ್ತಿರುವಂತಹ, ಕಾರ್ಕಳ ಆಗಿರ್ಬೋದು ಉಡುಪಿ ಜಿಲ್ಲೆಗೆ ಹಲವಾರು ಕೊಡುಗೆಗಳನ್ನು ನೀಡ್ತಿರುವಂತಹ ಏನು ಉಪಮುಖ್ಯಮಂತ್ರಿಗಳಾಗಿರುವ ಡಿ ಕೆ ಶಿವಕುಮಾರ್ ಅವರ ಅತ್ಯಂತ ಆತ್ಮೀಯರು ಆಗಿರುವಂತಹ ಶ್ರೀಯುತ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ, ಗುಡ್.
ಆ, ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮೊದಲ ಬಾರಿ ಏನು ಚುನಾವಣಾ ರಾಜಕೀಯಕ್ಕೆ ಸ್ಪರ್ಧೆ ಮಾಡಿ ಕೆಲವೇ ಮತಗಳ ಅಂತರದಲ್ಲಿ ಸೋಲನ್ನ ಕಂಡು ಕೂಡ ಈಗ ಹತ್ತತ್ರ ಎರಡು ವರ್ಷಗಳಾಗ್ತಾ ಬಂದಿರುವಂತದ್ದು. ಎರಡು ವರ್ಷಗಳಲ್ಲಿ ಅದು ಕೂಡ ಏನು ಸೋಲನ್ನು ಕಂಡರು ಕೂಡ ನಂತರ ದಿನಗಳಲ್ಲಿ ಕೂಡ ನಿರಂತರವಾಗಿ ಕಾರ್ಕಳ ಕ್ಷೇತ್ರದಲ್ಲಿ ನೀವು ತೊಡಗಿಸಿಕೊಂಡಿರುವಂತದ್ದು, ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ. ಯಾವ ರೀತಿಯಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ನಿಮ್ಮ ಒಂದು ಪಕ್ಷ ಸಂಘಟನೆ ಏನು ಕಾರ್ಕಳ ಕ್ಷೇ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ಬಹಳ ಉತ್ತಮ ರೀತಿಯಲ್ಲಿ ಪಕ್ಷ ಸಂಘಟನೆ ಆಗ್ತಾ ಉಂಟು. ಕಾರ್ಯಕರ್ತರು ಎಲ್ಲ ಬಹಳ ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೊಡ್ತಿದ್ದಾರೆ. ಈಗ ಮುಂದಿನ ದಿನದಲ್ಲಿ ಕಾರ್ಯಕರ್ತರ ಚುನಾವಣೆ ಅಂದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೆ ಪಂಚಾಯತ್ ಚುನಾವಣೆ ಶೀಘ್ರದಲ್ಲಿ ವಿತಿನ್ ಸಿಕ್ಸ್ ಮಂತ್ ಅಲ್ಲಿ ಬರುವುದಾಗಿದೆ. ಅದಕ್ಕೋಸ್ಕರವಾಗಿ ಪಕ್ಷವನ್ನು ಇಡೀ ಕ್ಷೇತ್ರಾದ್ಯಂತ ಒಟ್ಟು ನಮ್ಮಲ್ಲಿ ಇನ್ನೂರ ಬೂತ್ ಒಂಬತ್ತು ಬೂತ್ಗಳಿವೆ, ಮೂವತ್ತ ನಾಲ್ಕು ಗ್ರಾಮೀಣ ಕಾಂಗ್ರೆಸ್ಗಳಿವೆ, ಇದೆಲ್ಲ ಹಾಗೂ ಇಪ್ಪತ್ತ ಮೂರು ಮುನ್ಸಿಪಾಲಿಟಿ, ಕಾರ್ಕಳ ಮುನ್ಸಿಪಾಲಿಟಿಯಲ್ಲಿ ವಾರ್ಡ್ಗಳಿವೆ. ಈ ಎಲ್ಲ ವಾರ್ಡ್ಗಳಲ್ಲಿ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸುವಂತ ನಿರ್ಣಯ ಮಾಡಿದ್ದೇವೆ. ಅದಕ್ಕೋಸ್ಕರ ನಮ್ಮ ಇಬ್ಬರು ಹೊಸಬ್ರನ್ನು ಬ್ಲಾಕ್ ಅಧ್ಯಕ್ಷರು ನಾವು ನಾಮಿನೇಟ್ ಮಾಡಿದ್ದೇವೆ. ನಮ್ಮ ಹಳೆಯ ಯಾರು ಅಧ್ಯಕ್ಷರಿದ್ದರು ಅವರ ಎಲ್ಲ ಅನುಮತಿ ಮೇಲೆಗೆ ಎಲ್ಲ ಅವರ ವಿಶ್ವಾಸ ತಗೊಂಡು ಅವರನ್ನು ಜಿಲ್ಲಾ ಕಾಂಗ್ರೆಸ್ಸಿಗೆ ಮುಂದಿನ ಒಂದು ಸ್ಥಾನಮಾನಕ್ಕೆ ಕಳಿಸಿ ಇಲ್ಲಿ ಸುಬೋಧ್ ರಾವ್ ಅಂತ ನಮ್ಮ ಕಾರ್ಕಳ ಬ್ಲಾಕ್, ಹಾಗೆ ಹೆಬ್ರಿಯಲ್ಲಿ ಗೋಪಿನಾಥ್ ಭಟ್ ಅಂತ ಇಬ್ಬರು ಸಮರ್ಥ ಬ್ಲಾಕ್ ಅಧ್ಯಕ್ಷರು, ಹಾಗೆ ಮಹಿಳಾ ಕಾಂಗ್ರೆಸ್ಗೂ ಅಷ್ಟೇ ಇಬ್ಬರು ಸಮರ್ಥ ಅಧ್ಯಕ್ಷರು ಮಾಡಿದ್ದೇವೆ. ಇಲ್ಲಿ ಭಾನು ಭಾಸ್ಕರ್ ಪೂಜಾರಿ ಅಂತೇಳಿ ನಮ್ಮ ಕಾರ್ಕಳ ಬ್ಲಾಕ್ ಅಲ್ಲಿಯೂ, ಹಾಗೆ ನಮ್ಮ ಹೆಬ್ರಿ ಬ್ಲಾಕ್ ಅಲ್ಲಿಯೂ ಸುಮಾ ಅಡ್ಡಿ ಅಂತ ಅಂತ ಇವರನ್ನು ಮಾಡಿದ್ದೇವೆ. ಅದೇ ರೀತಿ ಮೊನ್ನೆ ಯುವ ಕರ ಚುನಾವಣೆ ಆಯಿತು, ಯುವ ಕಾಂಗ್ರೆಸ್ ಇದು, ಅಲ್ಲಿಯೂ ಅಷ್ಟೇ ನಮ್ಮ ಕಾರ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ಸೂರಜ್ ಶೆಟ್ಟಿ ಅಂತೇಳಿ ಮಾಡಿದ್ದೇವೆ.
ಯುವ ಕಾಂಗ್ರೆಸ್ ಚುನಾವಣೆ
ಅದೇ ನಮ್ಮ ಕಾರ್ಕಳ ಬ್ಲಾಕಿನಲ್ಲಿಯೂ ಇಬ್ಬರು ಸಮರ್ಥದ ಅಭ್ಯರ್ಥಿ, ಕಾರ್ಕಳ ಮತ್ತು ಹೆಬ್ರಿಗೂ ಇಬ್ಬರು ಸಮರ್ಥದ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ಉಡುಪಿ ಜಿಲ್ಲಾ ಕಾಂಗ್ರೆಸ್ಸಿಗೂ ಇವತ್ತು ಕಾರ್ಕಳದ ಅಭ್ಯರ್ಥಿ ಕೃಷ್ಣ ಎ ಶೆಟ್ಟಿ ಅಂತೇಳಿ ಅವರೇ ಆಯ್ಕೆಯಾಗಿದ್ದಾರೆ. ಸೊ ಒಟ್ಟಾರೆ ಹೇಳಬೇಕಾದ್ರೆ ಸಮಗ್ರವಾಗಿ ಪಕ್ಷವನ್ನು ಬುಡದಿಂದ, ಅಂದ್ರೆ ಈ ನಮ್ಮ ಕಟ್ಟ ಕಡೆಯ ಬೂತಿನ ಕಟ್ಟ ಕಡೆಯ ವ್ಯಕ್ತಿಯಿಂದ ಅದನ್ನು ಒಂದು ಎಬ್ಬಿಸುವ ಕೆಲಸವನ್ನು ಎಲ್ಲರೂ ಒಟ್ಟು ಸೇರಿಕೊಂಡು, ಎಲ್ಲ ಹಿರಿಯರನ್ನು, ಕಿರಿಯರನ್ನು, ಮಹಿಳೆಯರನ್ನು ಎಲ್ಲರನ್ನು ಸೇರಿಸಿಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಿದ್ದೇನೆ.
ಅಂದ್ರೆ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಈಗಿನಿಂದಲೇ ಪಕ್ಷ ಸಂಘಟನೆ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೂ ಕೂಡ ಏನು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರಾ ಅಂತ?
ಇಪ್ಪತ್ತೆಂಟರ ಚುನಾವಣೆ ಒಂದು ಭಾಗ ಆದ್ರೆ ಅದರ ಮೊದಲು ನಮ್ಮ ಕಾರ್ಯಕರ್ತರ ಚುನಾವಣೆ ನಡೀತದೆ. ಈ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಪಂಚಾಯತ್ ಕಾರ್ಯಕರ್ತರ ಚುನಾವಣೆ. ಆ ಚುನಾವಣೆಯಲ್ಲಿ ನಾವು ಗೆಲುವು ಕಂಡ್ರೆ ಮತ್ತೆ ಅದು ಎಲ್ಲವೂ ಒಂದು ಪ್ಲಾಟ್ಫಾರ್ಮ್ ಆಗ್ತದೆ. ಆ ದೃಷ್ಟಿ ಇಟ್ಕೊಂಡು ನಾವೀಗ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಅದರ ಜೊತೆ ಜೊತೆಗೆ ನಮ್ಮ ಸರ್ಕಾರದ ಅತ್ಯುತ್ತಮವಾದ ಕಾರ್ಯಕ್ರಮ ಐದು ಯೋಜನೆ ಕೊಟ್ಟಿದ್ದಾರೆ. ಅದು ಸಹ ಮಹಿಳೆಯರಿಗಾಗಿ, ಆ ತಾಯಿಗೆ ಪ್ರತಿ ಮನೆಯ ಒಡತಿಗೆ ಎರಡು ಸಾವಿರ ದುಡ್ಡು ಇರ್ಬೋದು, ಫ್ರೀ ಕರೆಂಟ್ ಕೊಡೋದಿರ್ಬೋದು, ಅಥವಾ ಬಸ್ಸಿನಲ್ಲಿ ಫ್ರೀ ಪಾಸ್ ಇರ್ಬೋದು. ಇದೆಲ್ಲ ಮನುಷ್ಯರು ಎಣಿಸ್ಲಿಕ್ಕೆ ಆಗಿದ್ದು, ನಾವೆಲ್ಲ ಎಣಿಸ್ಲಿಲ್ಲ. ಚುನಾವಣೆ ಸಮಯದಲ್ಲಿ ಕೊಟ್ಟರು, ಏನೋ ನಾವು ಮನೆ ಮನೆ ಬ್ಯಾಲೆಟ್ ತಗೊಂಡು ಕೊಟ್ಟೆವು. ನಮ್ಗೆ ನಮ್ಮ ಬಗ್ಗೆ
ಚುನಾವಣೆ ಸಂದರ್ಭದಲ್ಲಿ ಏನು ಐದು ಗ್ಯಾರಂಟಿಗಳನ್ನ ನೀಡಿದಂತೂ ಬೇರೆ ರಾಜ್ಯದ ಬೇರೆ ಎಲ್ಲಾ ಭಾಗಗಳಲ್ಲಿಯೂ ಕೂಡ ಅದು ವರ್ಕೌಟ್ ಆಗಿದ್ದನ್ನ ಗಮನಿಸಿದ್ದೇವೆ. ಆದ್ರೆ ಕರಾವಳಿ ಭಾಗದಲ್ಲಿ ನಿಮ್ಮ ಐದು ಗ್ಯಾರಂಟಿಗಳು ಅಷ್ಟೇನು ಇಂಪ್ಯಾಕ್ಟ್ ಬೀರ್ಲಿಲ್ಲ. ಅದು ಉಡುಪಿ ಜಿಲ್ಲೆ ಅಂತ ಬಂದಾಗ ಯಾವುದೇ ರೀತಿಯ ಪ್ರಭಾವ ಬೀರಿಲ್ಲ. ಈಗ ಮುಂದಿನ ಚುನಾವಣೆಯಲ್ಲಿ ಈ ಐದು ಗ್ಯಾರಂಟಿಗಳು ಪ್ರಭಾವ ಬೀರುತ್ತೆ ಅಂತ ಅನ್ಸತ್ತಾ?
ಹಾಕ್
ಯಾಕಂದ್ರೆ ಈಗ ಯೋಜನೆಗಳೀಗ ಜಾರಿಯಾಗಿರುವಂತ ಹಿನ್ನೆಲೆಯಲ್ಲಿ ಈಗ ಒಂದು ಐಡಿಯಾ ಸಿಕ್ಕಿರತ್ತಲ್ಲ.
ಇಲ್ಲ, ಖಂಡಿತ ಇದರ ಬಗ್ಗೆ ಒಳ್ಳೆ ನೋಡಿ, ಸುರಿಗೆ ಸಿದ್ದರಾಮಯ್ಯರ ಗ್ಯಾರಂಟಿಗೆ ಬಿಟ್ಟಿ ಭಾಗ್ಯ ಹಾಗೆ ಹೀಗೆ ಅಂತ ಸುಮಾರು ಲಘುವಾಗಿ ಮಾತಾಡೋದು ದೇಶಾದ್ಯಂತ. ಇವತ್ತು ಎಲ್ಲ ಕಡೆ ಕರ್ನಾಟಕ ಮಾಡೆಲ್ ಅನುಸರಿಸಿದ್ದಾರೆ. ಮೊನ್ನೆ ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಡೆಲ್ಲಿ ಇರ್ಬೋದು, ಎಲ್ಲವರು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರರ ಏನೊಂದು ಕರ್ನಾಟಕದಲ್ಲಿ ಗ್ಯಾರಂಟಿ ಭಾಗ್ಯವನ್ನು ಮಾಡಿದ್ದಾರೆ, ಅದನ್ನ ಎಲ್ಲರೂ ಫಾಲೋ ಅಪ್ ಮಾಡ್ತಿದ್ದಾರೆ. ಹೇಳಲಿಕ್ಕೆ ಭಾರಿ ಸುಲಭ, ಬಿಜೆಪಿಯವರ ಅಪಪ್ರಚಾರ ಮಾಡುವುದು, ಸುಳ್ಳು ಮಾಡು ಹೇಳುವುದನ್ನು ನಿಶ್ಚಿಮರು. ಅದರಿಂದಾಗಿ ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಬಡವರ ಕಲ್ಯಾಣ ಆಗಬೇಕು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಹ ಮೂಲಭೂತ ಸೌಕರ್ಯ ಸಿಗ್ಬೇಕಂತ ದೊಡ್ಡ ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದು ಬಹಳ ಪರಿಣಾಮವಾಗಿ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದೆ. ನಮ್ಮ ಉಡುಪಿ ಜಿಲ್ಲೆ ನೀವು ನೋಡಿ ಓಟ್ ಹಾಕದಿರ್ಬೋದು, ಆದ್ರೆ ಯೋಜನೆ ತೊಂಬತ್ತೊಂಬತ್ತು ಶೇಕಡ ಆ ಉತ್ತಮವಾಗಿ ತಗೊಂಡ ಜಿಲ್ಲೆ ರಾಜ್ಯದಲ್ಲಿ ಯಾವುದಿದ್ರೆ ಉಡುಪಿ ಜಿಲ್ಲೆ ಅಂತಾಗಿದೆ.
ಈಗ ಈಗ ಹಿಂದೆ ಏನು ಇದು ಗ್ಯಾರಂಟಿಗಳು ಕೊಡ್ತಾರೋ ಚುನಾವಣೆ ಸಂದರ್ಭ ಹಲವಾರು ಘೋಷಣೆ ಮಾಡೋ ಸಂದರ್ಭದಲ್ಲಿ ಜನರು ಕೂಡ ಕನ್ಫ್ಯೂಷನ್ ಆಗಿರ್ತಾರೆ, ಎಲ್ಲೋ ಒಂದು ರೀತಿಯಲ್ಲಿ ಗೊಂದಲ ಸೃಷ್ಟಿಯಾಗತ್ತೆ. ಆದ್ರೆ ಈಗ ಐದು ಗ್ಯಾರಂಟಿಗಳು ಈಗ ಜಾರಿ ಆಗಿರುವಂತದ್ದು ಇದು ಮುಂದಿನ ಚುನಾವಣೆ ನಿಮ್ಗೆ ಅನುಕೂಲಕರವಾಗತ್ತಾ?
ಖಂಡಿತ ಇದರಿಂದ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಇದನ್ನು ತಗೊಂಡು ಓಟ್ ಹಾಕಿದ್ರೆ ಇನ್ನೇನು ತಗೊಂಡು ಓಟ್ ಹಾಕ್ತಾರೆ? ಅದು ಅಲ್ಲದೆ ಸಿದ್ದರಾಮಯ್ಯ ನಿನ್ನೆ ಬಜೆಟ್ ನೋಡಿದಿರಿ, ಎಲ್ಲ ಜನಪರವಾದ ಒಳ್ಳೆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಮನುಷ್ಯ ಜನರಿಗೆ ಏನು ಬೇಕು ಅದನ್ನು ಬೇಕು ಬೇಡ ಅನ್ನೋ ಯೋಚನೆ ಮಾಡಿ ಯೋಜನೆ ಮಾಡಿ ಇಟ್ಟಿದ್ದಾರೆ. ಉಡುಪಿ ಮಂಗಳೂರಲ್ಲಿಯೂ I T park ಇದ್ದ ಒಂದು ಸೆಕ್ಟರ್ ಅನ್ನು ಓಪನ್ ಮಾಡ್ಬೇಕನ್ನೋ ಒಳ್ಳೆ ಯೋಜನೆಯನ್ನು ಯೋಚನೆ ಮಾಡಿದ್ದಾರೆ. ಅದೇ ನಮ್ಮಲ್ಲಿಯ ಸಮುದ್ರ ತೀರದಲ್ಲಿ ಏನು ನಮ್ಮ ಪ್ರವಾಸೋದ್ಯಮ ಡೆವಲಪ್ಮೆಂಟ್ಗೆ ಏನು ಯೋಜನೆ ಬೇಕು ಅದನ್ನು ಮಾಡ್ತಿದ್ದಾರೆ. ಇವತ್ತು ಪುತ್ತೂರಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡೋದನ್ನು ಅನೌನ್ಸ್ ಮಾಡಿದ್ದಾರೆ. ಇದೆಲ್ಲ ಹತ್ತು ಹಲವಾರು ಜನಪರ ಯೋಜನೆಗಳು, ಇದೆಲ್ಲ ಜನರಿಗೆ ಮುಟ್ಟುವಂತ ಈ ಎಲ್ಲ ಯೋಜನೆಗಳನ್ನು ಹಾಗೆ ಗ್ಯಾರಂಟಿಗಳನ್ನು ಇದೆಲ್ಲವನ್ನು ನೋಡಿ ಜನ ಮುಂದಿನ ಬಾರಿ ನಮ್ಮ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇದೆಲ್ಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಭೂತಪೂರ್ವವಾಗಿ ಬೆಂಬಲಿಸ್ತಾರೆ ಎಂಬ ವಿಶ್ವಾಸ ನನಗಿದೆ.
ಈಗ ನೀವು ಇದು ಏನು ಬಜೆಟ್ ನ ಕುರಿತಾಗಿ ಮಾತಾಡಿದ್ರಿ. ಬಜೆಟ್ ಈಗ ಬಜೆಟ್ ಮಂಡನೆ ಆದ ನಂತರ ಪರವಿರೋಧ ಚರ್ಚೆಗಳು ನಡೆಯುವಂತದ್ದು ಸರ್ವೇ ಸಾಮಾನ್ಯ. ಏನು ಈ ಬಾರಿ ಸಿದ್ದರಾಮಯ್ಯನವರು ತಮ್ಮ ಏನು ದಾಖಲೆ ಹದಿನಾರನೇ ಬಜೆಟ್ ಅನ್ನು ಮಂಡನೆ ಮಾಡಿದ ನಂತರ ಬಿಜೆಪಿಯವರು, ಅದು ನಿಮ್ಮ ಕ್ಷೇತ್ರದ ಶಾಸಕರು ಸೇರಿದಂತೆ, ಏನು ಸುನೀಲ್ ಕುಮಾರ್ ಅವರು ಸೇರಿದಂತೆ ಬೇರೆ ಬೇರೆ ಭಾಗದ ಏನು ಬಿಜೆಪಿ ನಾಯಕರುಗಳು, ವಿರೋಧ ಪಕ್ಷ ನಾಯಕರುಗಳು ಆರೋಪವನ್ನು ಮಾಡ್ತಿರುವಂತದ್ದು ಇದು ಅಲ್ಪಸಂಖ್ಯಾತರ ಬಜೆಟ್, ಇದು ಮುಸ್ಲಿಮರ ಬಜೆಟ್, ಇದು ಹಿಂದೂಗಳಿಗೆ ಏನು ಕೊಟ್ಟಿಲ್ಲ, ಇದು ಕೇವಲ ಒಂದು ಮುಸ್ಲಿಮನ ಓಲೈಕೆ ಮಾಡ್ತಿರುವಂತಹ ಬಜೆಟ್ ಅನ್ನು ಆರೋಪವನ್ನು ಮಾಡ್ತಾ ಇದಾರಲ್ಲ.
ನೋಡಿ, ಅವರ ನಾಲಿಗೆಗೆ ಲಂಗ ಲವಗಮಿಲ್ಲ, ಅವರು ಹೇಗೆ ಬೇಕಾದ್ರೂ ಮಾತಾಡ್ತಾರೆ. ನಮ್ಮ ಸುನಿಲ್ ಕುಮಾರ್ ಬಗ್ಗೆ ಒಂದು ಬಿಟ್ಟು ಬಿಡಿ, ಅವರು ಸಮಯ ಬಂದಾಗ ಸಮಯ ಸಂದರ್ಭ ಏನ್ ಬೇಕಾದ್ರೂ ಮಾತಾಡೋ ನಿಶ್ಚಿಮರ ನಿಮ್ಗೆ ಗೊತ್ತಿದೆ. ನೋಡಿ, ಮೊನ್ನೆ ಮೊನ್ನೆ ಆದ ಅಶೋಕ್ ರೈ ಎರಡು ವರ್ಷ ಆಗಿಲ್ಲ ಎಂ ಎಲ್ ಎ ಆಗಿ, ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ತಂದ್ರು. ಇವರು ಇಪ್ಪತ್ತು ವರ್ಷದಿಂದ ಶಾಸಕರು, ಒಂದು ಬಾರಿ ಪವರ್ ಮಿನಿಸ್ಟರ್. ನಮ್ಮ ಕರ್ನಾಟಕದಲ್ಲಿ ಜನ ಮೆಚ್ಚುಗೆ ಆಗುವಂತ ಅಥವಾ ಜನರಿಗೆ ಮುಟ್ಟುವಂತ ಒಂದು ಯೋಜನೆಯನ್ನು ಹೇಳಿದಂಗೆ ಒಂದು ಯೋಜನೆ ಆಗಿದ್ರೆ ಹೇಳಿ ನೀವು ಸಾಕು, ನಾನು ಮತ್ತೇನು ಮಾತಾಡೋದಿಲ್ಲ ನಿಮ್ಮ ಹತ್ರ. ಒಂದು ಇಂಜಿನಿಯರಿಂಗ್ ಕಾಲೇಜ್ ತಂದ್ರ, ಒಂದು ಮೆಡಿಕಲ್ ಕಾಲೇಜ್ ತಂದ್ರ, ಗೌರ್ಮೆಂಟ್ ಇದು ಏನಾದ್ರು ಅಂತಂದ್ರೆ ನೀವು ಹೇಳಿ. ಅದು ಬಿಟ್ಟು ಸುಮ್ಮನೆ ಬಾಯಲ್ಲಿ ಬೊಗಳೆ ಬಿಡುದು ಅದೆಲ್ಲ ಮಾಡಬಾರ್ದು. ಆಗಿದ್ರೆ ಮನಸ್ಸಾರೆ ಮಾಡ್ಬೇಕು, ನಮ್ಗೆ ಅಧಿಕಾರ ಇದ್ದಾಗ ಅವಕಾಶ ಇದ್ದಾಗ ಮಾಡ್ಬೇಕು. ಅದು ಬಿಟ್ಟು ಸಿದ್ದರಾಮಯ್ಯರಂತ ಹದಿನಾರನೇ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಅವರ ದೇಶ ದೇವರ ಆಶೀರ್ವಾದ ಎಷ್ಟು ಉಂಟು, ಜನರ ಆಶೀರ್ವಾದ ಎಷ್ಟು ಉಂಟು, ಅಥವಾ ಎಷ್ಟು ಸೇವೆ ಮಾಡಿದಾಗ ಅದು ಅವಕಾಶ ಸಿಕ್ಕಿದೆ ಅಂತ ತಿಳ್ಕೊಳ್ಬೇಕು. ಅವ್ರು ಅಲ್ಪಸಂಖ್ಯಾತರು, ಅದು ಅವರಿಗೆ ಎಲ್ಲರ ಎಲ್ಲರ ಬಿಟ್ಟು ಎಲ್ಲರ ಬಿಟ್ಟು ಬಿಸ್ನೆಸ್ ಮಾಡುವಾಗ, ವ್ಯವಹಾರ ಮಾಡುವಾಗ ಎಲ್ಲ ಬಿಸ್ನೆಸ್ ಮಾಡುವಾಗ ಆಗ್ತದೆ ಎಲ್ರು. ಚುನಾವಣೆ ಬಂದಾಗ ಕೇವಲ ಹಿಂದೂ ಮತ ಧರ್ಮವನ್ನು ಹಾಳು ಮಾಡ್ಲಿಕ್ಕೆ, ಹಿಂದೂಗಳ ಮನವನ್ನು ಪ್ರಚೋದಿಸ್ಲಿಕ್ಕೋಸ್ಕರ ಅವರು ಸಾಹೇಬ್ರ ಹೆಸರು, ಇದು ಮುಸ್ಲಿಂ ಹೆಸರನ್ನು ಹೇಳ್ತಾರೆ ಅಷ್ಟೇ ಬಿಟ್ರೆ ಬೇರೆ ಯಾವುದಿಲ್ಲ. ಅವರು ಹೇಳಿದ್ರೆ ಉಂಟಲ್ಲ, ಕೆಲವು ಭಾಷೆಯನ್ನು ತೆಗೆದು ತುಳುಕಿದೆ, ನಮ್ಗೆ ಅವರಾಗಿ ಅದನ್ನೇ ಹೇಳುವ ಅಭ್ಯಾಸ ಇಲ್ಲ. ಬಟ್ ಅವರಂತ ಕೆಟ್ಟ ಪ್ರವೃತ್ತಿಯವರು, ಅವ್ರ ಬಗ್ಗೆ ನಾವು ಜಾಸ್ತಿ ಕಮೆಂಟ್ ಮಾಡೋದಿಲ್ಲ. ಅವ್ರು ಏನಂತ ಕಾರ್ಕಳ ಜನತೆ ಗೊತ್ತಾಗಿದೆ. ಮುಂದಿನ ದಿನದಲ್ಲಿ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತಾರೆ ಕಾರ್ಕಳ ಜನ.
ಉದಯ್ ಕುಮಾರ್ ಶೆಟ್ಟಿ ಅವರೇ, ಈಗ ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭೆ ಚುನಾವಣೆ ಮುಗಿತಿದ್ದಾಗೆ ಕಾರ್ಕಳ ವಿಧಾನಸಭಾ ಕ್ಷೇತ್ರ ಒಂದು ಕುಖ್ಯಾತಿಗೆ ಕಾರಣವಾಗುತ್ತೆ. ಅದೇನಂದ್ರೆ ಏನು ಪರಶುರಾಮ ಥೀಮ್ ಪಾರ್ಕ್ ನ ವಿವಾದ. ಈ ಒಂದು ವಿವಾದ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡುತ್ತೆ, ರಾಜ್ಯದ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೂಡ ಸುದ್ದಿ ಮಾಡುತ್ತೆ. ಪರಶುರಾಮ ಥೀಮ್ ಪಾರ್ಕ್ ನಲ್ಲಿ ಒಂದು ಹಗರಣ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ ಅನ್ನೋ ಮಟ್ಟ ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ಆಗುತ್ತೆ. ಏನಿದ್ರು ಹಗರಣದ ಸಂಪೂರ್ಣ ಹಿನ್ನೆಲೆ ಏನಿದೆ
ನೋಡಿ? ಅದೇ ನೀವು ಸುನಿಲ್ ಕುಮಾರ್ ಅಭಿವೃದ್ಧಿಗೆ ಮಾತಾಡಿದ್ರು, ನೀವೇ ನೆನಪು ಮಾಡಿದ್ರಿ, ನಂಗೆ ನೆನಪೇ ಹೋಗಿತ್ತು. ಇನ್ಫ್ಯಾಕ್ಟ್ ಅಷ್ಟು ಬೇಸರ ಆಗಿದೆ ಆ ಬಗ್ಗೆ ಮಾತಾಡಿ. ತಾವೀಗ ಬಂದಿದ್ರೆ ಇವತ್ತು ಇಲ್ಲಿಂದ ಬರೀ ಐದು ನಿಮಿಷ ದೂರದಲ್ಲಿದೆ ನಮ್ಮ ಪರಶುರಾಮ ಸುನಿಲ್ ಕುಮಾರ್ನ ಕುಖ್ಯಾತಿ ಒಳಪಟ್ಟ ಪರಶುರಾಮ. ನೀವೊಂದ್ಸಲ ಹೋಗಿ ನೋಡ್ಬೇಕು. ನೀವೆಲ್ಲ ನೋಡಿದ್ರೆ ಇಡೀ ಸಮಾಜಕ್ಕೆ ಅಥವಾ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ಇಡೀ ಪ್ರಪಂಚ ಗೊತ್ತಾಗತ್ತೆ. ನಾವೆಲ್ಲ ಮಾತಾಡಿದ್ರೆ ಏನಾಗತ್ತೆ? ಇವಾಗ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅಥವಾ ಸುನಿಲ್ ಕುಮಾರ್ ಹತ್ರ ಓಟಲ್ಲಿ ಸೋತದಕ್ಕೆ ಮಾತಾಡಿದೆ ಅಂತ ಹೇಳ್ಬೋದು. ನಾವೆಲ್ಲ ಪರಶುರಾಮ ಒಂದು ಅವತಾರ, ಅವರು ದೇವರ ದೇವ ಸ್ವರೂಪ, ದೇವರು ಅಂತೇಳಿ ನಾವೆಲ್ಲ ನಂಬಿದವರು. ಇವರು ಅದನ್ನು ಒಂದು ತಟಿರಾಯ ಆಟದ ಗೊಂಬೆಯಾಗಿ ಬಿಟ್ಟು ಮಾಡಿಬಿಟ್ರು. ಇವರ ಚುನಾವಣೆ ಗೆಲ್ಲುವ ಚಪಲಕ್ಕಾಗಿ. ಇವರ ಕೇವಲ ಚುನಾವಣೆ ಉದ್ದೇಶ ಬಿಟ್ಟು ಬೇರೆ ಏನಿಲ್ಲ ಇಲ್ಲಿ. ನೀವು ಎಣಿಸಿ, ಒಂದು ದೇವರನ್ನು ಒಂದು ಬೆಟ್ಟದಲ್ಲಿ ತಗೊಂಡೋಗಿ ಇಡುವಾಗ ಅಥವಾ ಗೋಮಾಳ ಜಾಗದಲ್ಲಿ ಇಡುವಾಗ ಆ ಜಾಗದ ರೆಕಾರ್ಡ್ ಕ್ಲಿಯರ್ ಇಲ್ಲ. ಇವರು ಜನವರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರು ಜನವರಿಯಲ್ಲಿ ಓಪನ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇಯಲ್ಲಿ ಅವರ ಸರ್ಕಾರವೇ, ಸಾರಿ ಮಾರ್ಚಲ್ಲಿ ಅವರ ಸರ್ಕಾರವೇ ಹೇಳ್ತದೆ ಈ ಜಾಗವನ್ನು ಹಿಂಪಡೆಯಲಾಗಿದೆ, ಗೋಮಾಳ ಜಾಗ, ಇಲ್ಲಿ ಯಾವುದೇ ಅಭಿವೃದ್ಧಿ ಮಾಡಬಾರ್ದು. ಅವರ ಸರ್ಕಾರವೇ ಕೊಟ್ಟಿದ್ದು, ಬೊಮ್ಮಾಯಿ ಅವರ ಸರ್ಕಾರವೇ. ವಿಪರ್ಯಾಸ ನೋಡಿ. ಅದು ಆಯ್ತು. ಏನಲ್ಲಿ ಏನು ಕಾರ್ಯಕ್ರಮ, ಏನು ಆಡಂಬರ. ಏಳು ಕೋಟಿ ರೂಪಾಯಿ ಆಲ್ರೆಡಿ ಖರ್ಚು ಮಾಡಿದ್ದಾರೆ, ಹನ್ನೊಂದು ಕೋಟಿ ರೂಪಾಯಿ ಎಸ್ಟಿಮೇಟ್, ಏಳು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಎರಡು ಕೋಟಿ ರೂಪಾಯಿ ಮೂರ್ತಿಗೆ ಅಂತ ಇಟ್ಟಿದ್ದಾರೆ, ಮೂರ್ತಿ ಮಾಡ್ಲಿಕ್ಕೆ, ಕಂಚಿನ ಮೂರ್ತಿ ಅಂತ ಹೇಳಿದ್ದಾರೆ. ನಮ್ಮ ನಾವು ಸಹ ಪೇಪರ್, ನಾವು ಸಹ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಹೋಗಿದ್ದೆವು, ನೋಡಿದೆವು. ಸುನಿಲ್ ಕುಮಾರ್ ಒಂದು ಪ್ರವಾಸೋದ್ಯಮಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ, ದೇವರು ಅವರಿಗೆ ಒಳ್ಳೇದ್ ಮಾಡ್ಲಿ, ನಮ್ಮ ಕಾರ್ಕಳ ಒಳ್ಳೇದಾಗ್ಲಿ, ನಾವು ಭಾಷಣ ಮಾಡಿ ಬಂದವರು. ಮತ್ತೆ ಗೊತ್ತಾಯ್ತು ಅದು ಸೋರ್ಲಿಕ್ಕೆ ಶುರುವಾಗುವಾಗ, ಕಲ್ಲರ್ ಹೋಗುವಾಗ, ಅಲ್ಲಿ ಮಾಡಿದವರಿಗೆ ದುಡ್ಡು ಕೊಡದಿರುವಾಗ ಒಬ್ಬೊಬ್ರು ಮಾತಾಡಿ ನಿಮ್ಗೆ ಗೊತ್ತಿಲ್ವಾ, ನಿಮ್ಗೆ ಗೊತ್ತಿಲ್ವಾ ಅಣ್ಣ ಅಂತ ಏನು ಕೇಳಿದೆವು. ಅದು ಸುಳ್ಳಣ್ಣ, ಅದು ಕಂಚಿದ್ದಲ್ಲ, ಅದು ಫೈಬರ್ ಮಿಶ್ರಿತ ಮೂರ್ತಿ, ಯಾವಾಗ ಬೇಕಾದ್ರೆ ತಲೆಗೆ ಬೀಳ್ಬೋದು ಜನರದ್ದು, ಸ್ವಲ್ಪ ನೋಡಿ ಅಂತ ಹೇಳುವಾಗ ಎಲ್ಲ ಹೊರ ಬಂತು. ಎಲ್ಲ ಅವರ ಪಕ್ಷದವರೇ ಹೇಳಿದ್ದು, ನಾವಲ್ಲ. ನಾವೆಲ್ಲ ಅದನ್ನೆಲ್ಲ ಅಷ್ಟು ಬೆನ್ನಿಲಿಕ್ಕೆ ಹೋಗುದಿಲ್ಲ. ಒಬ್ಬ ಒಳ್ಳೆ ಕೆಲಸ ಸುಮ್ಮನೆ ಇದ್ದೇವೆ, ಅವ್ರು ಅದಲ್ಲ, ಅದು ನೋಡ್ತಾ ಇರ್ತಾರೆ ಏನ್ ಮಾಡಿದ್ದಾರೆ ಅಂತ. ಅವಾಗ ಕಳ್ಳ ಕೆಲಸ ಮಾಡಿ ಅವ್ರಿಗೆ ಗೊತ್ತಿದೆ, ಅವರೊಟ್ಟಿಗೆ ಇರುವವರಿಗೆ ಎಲ್ರಿಗೆ. ಅವರೇ ನಮ್ಗೆ ನೋಡಿ ಹೇಳಿದ್ದು ಈಗೀಗ ಮಾಡಿದ್ದಾರೆ ಅಂತ. ಅಲ್ಲಿ ಹೋಗಿ ನೋಡುವಾಗ ಏನ್ ನೋಡುದು, ಈಗ ನೀವು ಹೋಗಿದ್ರು ಗೊತ್ತಾಗ್ತದೆ. ಅರ್ಧ ಸರ್ಕಾರದ ಪ್ರಭಾವವನ್ನು ಬೀರ್ಕೊಂಡು
ಈಗ Parashurama theme park Parashurama theme park ನ ಒಂದು ವಿಚಾರ ದೊಡ್ಡ ಮಟ್ಟದ ಚರ್ಚೆಯ ಕಾರಣವಾಗುತ್ತೆ. ಈಗ ಪ್ರಸ್ತುತ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇರುವಂತದ್ದು, ಕಾಂಗ್ರೆಸ್ ಪಕ್ಷ ಸರ್ಕಾರ ಇರುವಂತದ್ದು, ನೀವು ಕೂಡ ರಾಜ್ಯದ ಹಲವಾರು ನಾಯಕರುಗಳ ಜೊತೆ ಏನು ಉತ್ತಮವಾದ ಬಾಂಧವ್ಯನ ಹೊಂದಿದ್ದೀರಾ. ಯಾವ್ದ್ರೂ ಕೂಡ ಎಲ್ಲೋ ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಪರಶುರಾಮ್ ಥೀಮ್ ಪಾರ್ಕ್ ನಲ್ಲಿ ಉಂಟಾಗಿರುವಂತಹ ವಿವಾದ ಕುರಿತಾಗಿ ತನಿಖೆ ಮಾಡುವ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಹಿಂದೇಟಾಗ್ತಾ ಇದೆಯಾ ಅಂತ.
ಖಂಡಿತ ಅದು ಸ್ವಲ್ಪ ಅದರ ಹಿನ್ನಡೆ ಆಗಿದೆ ಅಂತ ನಾವು ಒಪ್ಕೊಳ್ಳೇಬೇಕು. ನಮ್ಮ ಸರ್ಕಾರವೇ ಇರಲಿ, ನಾವು ತಪ್ಪಾದ್ರೆ ತಪ್ಪಂತ ಹೇಳಿದ್ದು. ಯಾಕಂದ್ರೆ ಇಷ್ಟೊತ್ತು ಅದನ್ನು ಸಂಪೂರ್ಣ ತನಿಖೆ ಮಾಡಿ ಹೊರ ತಂದು ಇಷ್ಟೊತ್ತಾದ ಮೂರ್ತಿ ಪುನಃ ಪ್ರತಿಷ್ಠೆಗೆ ನಾವು ಪ್ರಯತ್ನ ಮಾಡಬೇಕಿತ್ತು. ಪುನಃ ಪ್ರತಿಷ್ಠೆ ಆಗ್ಬೇಕಂತ ಹೇಳ್ತಿದ್ದೇವೆ. ಆದ್ರೆ ಅದಕ್ಕೆ ಹತ್ತು ಹಲವಾರು ಕಾನೂನಿನ ತೊಡಕುಗಳಿವೆ. ಅದರ ಜೊತೆ ಜೊತೆಗೆ ಇದೊಂದು ಮೂರ್ತಿ, ಇದು ದೇವರು, ಇದು ವಲ್ಲಭಭಾಯಿ ಪಟೇಲ್, ಗಾಂಧೀಜಿ ಅಥವಾ ವಿವೇಕಾನಂದ ಸ್ವಾಮಿ ಯಾರ್ದಾದ್ರೂ ಮೂರ್ತಿ ಆದ್ರೆ ತಗೊಂಡೋಗಿ ಇಡ್ಬೋದು. ಓಕೆ, ಸ್ವಲ್ಪ ದೊಡ್ಡದಿರ್ಬೋದು, ಸಣ್ಣದಿರ್ಬೋದು, ನಮ್ಗೆ ಮನಸ್ಸ ಇಚ್ಛೆ ಇಡ್ಬೋದು. ಇದು ಹಾಗಲ್ಲ, ದೇವರ ಮೂರ್ತಿಯನ್ನು ಮಾಡ್ಬೇಕಾದ್ರೆ ಶಾಸ್ತ್ರೋಕ್ತವಾಗಿ ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಎಲ್ಲ ಮಾಡ್ಬೇಕು. ನಮ್ಮಲ್ಲಿ ಮೊನ್ನೆ ಕಾಪುವಲ್ಲಿ ಸಾವಿರ ಸೀಮೆ ಹೊಡಿತು ತಾಯಿ ಮಾರಿಯಮ್ಮ ದೇವಿಯ ಕೆಲಸ ಆಯ್ತು, ಸುಮಾರು ನೂರು ಕೋಟಿ ರೂಪಾಯಿ ದೇವಸ್ಥಾನ. ಅದು ಸಹ ಒಂದು ನಿಮ್ಮ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟ ಸಂಬಂಧವೇ. ಅಲ್ಲಿ ಸಾವಿರಾರು ಪ್ರಶ್ನೆ ಚಿಂತನೆ ವಿಷಯಗಳು, ಧಾರ್ಮಿಕ ಕಾರ್ಯಕ್ರಮ. ಹಾಗೆ ಇದು ಸಹ ಸರ್ಕಾರದ ಸುನೀಲ್ ಕುಮಾರ್ ಆಸ್ತಿ ಅಲ್ಲ, ಇದು ಇದು ಸರ್ಕಾರದ ಆಸ್ತಿ. ಇಲ್ಲೊಂದು ಮೂರ್ತಿ ಇಡ್ಬೇಕಾದ್ರೆ ಮಾಡ್ಬೇಕಾದ್ರೆ ಅಲ್ಲಿ ಮುಂಚೆ ಬ್ರಹ್ಮ ಬೈದರ್ಕಳ ಕುರು ಇತ್ತು, ಬಾವಿಯಲ್ಲಿ ನೀರಿತ್ತು ಎನ್ನೋ ಎಲ್ಲ ವಿಚಾರಗಳು ಹೇಳ್ತಾ ಇದ್ದಾರೆ ಲೋಕಲ್ ಆಗಿ. ಅವ್ರು ಎದುರು ಬಂದು ಹೇಳಲಿಕ್ಕೆ ಹೇಳುದ್ರು, ಯಾಕೆ ಸುನೀಲ್ ಕುಮಾರ್ ದಬ್ಬಾಳಿಕೆ ಎದುರಿದ್ದಾರೆ ಅವರು. ಈಗ ನಾವು ಅದನ್ನು ಯಾರನ್ನು ಅದನ್ನು ಇದು ಮಾಡ್ತಾ ಇಲ್ಲ, ಸತ್ಯ ಸತ್ಯ ಆಗ್ಬೇಕಂತ.
ಅಲ್ಲ, ಸತ್ಯ ಸತ್ಯ ಆಗ್ಬೇಕು. ಅಲ್ಲಿರುವಂತ ಏನಾದ್ರು ಹಗರಣಗಳಾಗಿದ್ರೆ ಅಥವಾ ಏನೋ ಸಮಸ್ಯೆಗಳಾಗಿದ್ರೆ ಅದನ್ನ ಬಯಲಿಗೆ ತರುವಂತ ತನಿಖೆಯಿಂದ ಬಯಲಾಗಬೇಕಾದ್ರೆ ಈ ಈ ಇಲ್ಲಿನ ಶಾಸಕರ ಬಗ್ಗೆ ಏನು, ಇಲ್ಲಿನ ಪ್ರಸ್ತುತ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಅವರು ಅಂದಿನ ಸಚಿವರು, ಇಂದಿನ ಶಾಸಕರಾಗಿದ್ದಾರೆ. ಇವ್ರ ಬಗ್ಗೆ ಯಾಕೆ ನಿಮ್ಮ ರಾಜ್ಯ ಸರ್ಕಾರಕ್ಕೆ ಅಷ್ಟೊಂದು ಪ್ರೀತಿ?
ಅದೇ ಗೊತ್ತಾಗ್ತಾ ಇಲ್ಲ. ಅವರ ಮೇಲೆ ಪ್ರೀತಿ ತೋರಿಸಬಾರ್ದು, ಅವರನ್ನು ದಮನಿಸುವ ಕೆಲಸವನ್ನೇ ಮಾಡಬೇಕು. ಯಾಕೆ ದಮನಿಸುವುದು ಹಾಗೆ ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ಬೇಕಷ್ಟೇ, ನಾವು ಪ್ರೀತಿ ಅಂತ ಹೇಳುದಿಲ್ಲ. ಅದು ಕೆಲವು ಕಾನೂನಿನಲ್ಲಿ ಕೆಲವು ಅದನ್ನು ಹೋಗುವಾಗ ಏನ್ ಹೇಳ್ತಾರೆ, ಅಡೆತಡೆಗಳಿರ್ತವೆ. ಈಗ ಅಲ್ಲಿ ಮೂರ್ತಿಯನ್ನು ಆಲ್ರೆಡಿ ಮೂರ್ತಿ ಯಾರು ಮಾಡಿದ್ದಾನೆ ಅವನನ್ನು ಪನಿಷ್ ಮಾಡಿ ಅವನನ್ನು ಜೈಲಿಗೆ ಕಳುವ ಕೆಲಸವನ್ನು ಆಗಿದೆ, ನೀವು ನೋಡಿದಿರಿ.
ಅಲ್ಲ, ಅಡೆತಡೆಗಳಿರ್ತವೆ ಅಲ್ಲ.
ಅದರ ಜೊತೆಗೆ ನಿರ್ಮಿತಿ ಕೇಂದ್ರವನ್ನು ಹತ್ತು ಹದಿನೈದು ವರ್ಷದಿಂದ ಉಡುಪಿಯಲ್ಲಿ ಅಟ್ಟಹಾಸ ಮೇರ್ತಿದ್ದ ಈ ಸುನಿಲ್ ಕುಮಾರ್ ಪ್ರಭಾವದಿಂದ ಅವರನ್ನು ಸಸ್ಪೆಂಡ್ ಮಾಡಿದ್ದೇವೆ. ಈಗ ಅವರನ್ನು ಸಸ್ಪೆಂಡ್ ಮಾಡಿ ಆಗಿದೆ. ಒಬ್ಬ ಜೈಲಿಗೆ ಹೋಗಿ ಒಬ್ಬ ಸಸ್ಪೆಂಡ್ ಮಾಡಿ ಆಯ್ತು. ಇನ್ನು ಸುನಿಲ್ ಕುಮಾರ್ ಮೇಲೆ ಮಾತ್ರ ಆಕ್ಷನ್ ಆಗ್ಲಿಕ್ಕೆ ಬಾಕಿ ಇರುವುದು. ಮತ್ತೆ ಇದನ್ನು ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಜನರ ಭಾವನೆಯನ್ನು ವಿಶ್ವಾಸ ತಗೊಂಡು, ಇದು ಕಾಂಗ್ರೆಸ್ ಬಿಜೆಪಿ ಅಂತ ಮಾಡಬಾರ್ದು, ಇದು ಎಲ್ಲರೂ ಸೇರ್ಕೊಂಡು ಇಡೀ ಕಾರ್ಕಳದ ಸಮಸ್ತ ಜನತೆ, ಊರಿನ ಯಾರು ಹಿರಿಯರಿದ್ದಾರೆ ಅವ್ರು ಯಾರಾದ್ರೂ ಮುಂದೆ ಬಂದು ಮಾಡ್ಬೇಕು. ಆಗ ನಾವು ಅವರ ಜೊತೆ
ಈಗ ನೀವು ಹೇಳ್ತಾ ಇದ್ದೀರಾ ಅಷ್ಟಮಂಗಳ ಪ್ರಶ್ನೆ ಹಾಕ್ಬೇಕು ಅನ್ನೋ ಬೇಡಿಕೆನ ನೀವು ಇಡ್ತಾ ಇರುವಂತದ್ದು, ಇದಕ್ಕೆಲ್ಲರದ್ದು ಒಪ್ಪಿಗೆ ಇದೆಯಾ?
ಅಲ್ಲ, ಒಪ್ಪಿಗೆ ವಿಷಯ ಅಲ್ಲ, ಇದು ಧಾರ್ಮಿಕ ಚಿಂತನೆ ಆಗ್ಬೇಕಂತ. ನಾನು ಹೇಳಿದಂತ ಮಾಡುದು ಬೇಡ, ಊರಿನ ಹಿರಿಯರ ಹತ್ರ ಕೇಳ್ಕೊಳ್ಳಿ ಮಾಡ್ಬೇಕಾ ಬೇಡವಾ ಅಂತ. ಅವ್ರು ಹೇಳಿದ್ರೆ ಮಾಡಿ, ಮಾಡದೆ ಅದನ್ನ ಮಾಡ್ಲಿಕ್ಕೆ ಯಾರಿಗೆ ಧೈರ್ಯ ಉಂಟು ಅವ್ರು ಹೋಗಿ ಮಾಡ್ಲಿ. ಪುನಃ ಅವರು ಸುನಿಲ್ ಕುಮಾರ್ನಾಗಿ ಆಗ್ಲಿ, ಯಾರಿಗೆ ಧೈರ್ಯ ಉಂಟು ಹೋಗಿ ಮಾಡ್ಲಿ. ಅದು ಪರಶುರಾಮನ ಮೂರ್ತಿ ಮುಟ್ಲಿ, ಅದು ನಾಗ ಗೊತ್ತಾಗ್ತದೆ ಪರಶುರಾಮ ಏನು ತೋರಿಸಿಕೊಡ್ತಾರೆ. ಅದು ಏನು ಮಾಡದೆ ಅವ್ರು ತಗೊಂಡೋಗಿ ಮಾಡ್ಲಿ. ಈಗ ನೋಡಿ, ಎರಡು ಕಾಲಿನ ಕೆಳಗೆ ಸೊಂಟ ಕೆಳಗೆ ಇದ್ದು ಅಲ್ಲಿ ಬೆಟ್ಟದ ಮೇಲೆ ನೇತಾಡ್ತಿದೆ. ಎರಡು ಕಾಲು ಮತ್ತೆ ತಲೆ ಕಾರ್ಕಳ ಪೊಲೀಸ್ ಸ್ಟೇಷನ್ ಇದೆ. ಎಲ್ಲಿಯಾದ್ರೂ ಉಂಟಾ?
ಇವರು ಜಗತ್ತಿಗೆ ಹಿಂದೂ ಧರ್ಮದ ಬಗ್ಗೆ, ಧಾರ್ಮಿಕತೆ ಬಗ್ಗೆ ಮಾತಾಡುವವರು. ಇದೇ ಧರ್ಮವನ್ನು ಹೇಳಿ, ಇದೇ ಸುಳ್ಳನ್ನು ಹೇಳಿ ರಾಜಕಾರಣ ಮಾಡಿ ಸುನೀಲ್ ಕುಮಾರ್. ಅವತ್ತು ಎರಡು ಇಪ್ಪತ್ತು ವರ್ಷದ ಹಿಂದೆ ಕಾರ್ಕಳದಲ್ಲಿ ಬಂದು ಗೋಪಾಲ್ ಭಂಡಾರಿ ಅವರು ಸುಚೇತಾ ಶೆಟ್ಟಿಯ ಕೊಲೆಯನ್ನು ಗೋಪಾಲ್ ಭಂಡಾರಿ ತಲೆಗೆ ಕಟ್ಟಿ ಅಂತ ಒಬ್ಬ ಒಳ್ಳೆಯ ಮನುಷ್ಯನನ್ನು ಇವತ್ತು ಅವರು ಇಲ್ಲದಿದ್ರೆ ಅದಕ್ಕೆ ಮೂಲ ಕಾರಣ ಸುನೀಲ್ ಕುಮಾರ್. ಅವರಷ್ಟು ಮಾನಸಿಕವಾಗಿ ದೈಹಿಕ ಕುಗ್ಬೇಕಾದ ಕಾರಣ ಸುನೀಲ್ ಕುಮಾರ್ ಅವರ ಸುಳ್ಳು ಅವರ ತಲೆಯ ಮೇಲೆ ಕಟ್ಟಿ ಯಾವತ್ತಾದ್ರೂ ಪ್ರೂವ್ ಮಾಡಿದ್ರು ಅದನ್ನು? ಸುಳ್ಳು ಸುಳ್ಳು ಆಗಿದ್ರು ಎಂ ಎಲ್ ಎ ಅಂತ ಮಾತ್ರ. ಅವತ್ತು ನಮ್ಮ ವೀರಪ್ಪ ಮೊಯ್ಲಿ ಅಂತ ನಾಯಕರನ್ನು ಇಲ್ಲಿ ಕಾರ್ಕಳದ ಬಂಡಿ ಮಠದಲ್ಲಿ ವ್ಯಂಗ್ಯವಾಗಿ ಲಾಟ ಹಿಡ್ಕೊಂಡು ಹುಡುಕಿದ್ದಾರೆ, ಎಲ್ಲಿ ಉಂಟು ಅಭಿವೃದ್ಧಿ ಅಂತ ಹೇಳಿ. ಈಗ ವೀರಪ್ಪ ಮೊಯ್ಲಿಯವರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಇಂಥ ಸುನೀಲ್ ಕುಮಾರ್ ಬಗ್ಗೆ ನಮ್ಗೆ ಯಾರ್ದು ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. ಅವ್ರು ಏನಂತ ಕರ್ತಾರೆ
ಈಗ ಅದೇನು ಪರಶುರಾಮ ಥೀಮ್ ಪಾರ್ಕ್ ವಿಚಾರವಾಗಿ ನೀವು ಕೂಡ ಮಾತಾಡಿದ್ರಿ, ಕೆಲವೊಂದು ಪ್ರತಿಭಟನೆಗಳನ್ನ ಕೂಡ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಪರಶುರಾಮ ಥೀಮ್ ಪಾರ್ಕ್ ನ ವಿವಾದ ಆಗಿರ್ಬೋದು, ಈ ಒಂದು ಗೊಂದಲದ ಕುರಿತಾಗಿ ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು ಯಾವ ರೀತಿಯಾಗಿರುತ್ತೆ?
ಏನಿಲ್ಲ, ಇದು ಶೀಘ್ರ ತನಿಖೆ ಆಗ್ಬೇಕು, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು. ಅದರ ಜೊತೆ ಜೊತೆಗೆ ಅಲ್ಲಿ ಧಾರ್ಮಿಕವಾಗಿ ಅದನ್ನು ಹೇಗೆ ಮಾಡ್ಬೇಕಂತ ಎಲ್ಲ ಧಾರ್ಮಿಕ ಚಿಂತರ ಚಿಂತಕರ ಚಾವಡಿ ಅಂತ ಹೇಳ್ತೀನಿ ನಾನು. ಅಂದ್ರೆ ಎಲ್ಲ ಸಮಾನ ಮನಸ್ಕರು ಸೇರ್ಕೊಂಡು ಒಂದು ಸಭೆ ಮಾಡಿ ಹೇಗೆ ಮಾಡ್ಬೇಕಂತ ನಿರ್ಣಯ ಮಾಡಿ ಆ ಬೆಟ್ಟದಲ್ಲಿ ಪುನಃ ಪರಶುರಾಮ ಪ್ರತಿಮೆ ಹೇಗೆ ಬೇಕು, ಕಲ್ಲಿದ್ದು ಬೇಕು, ಕಂಚಿದ್ದು ಬೇಕು, ಹೇಗೆ ಬೇಕು ನಿರ್ಣಯ ಮಾಡ್ಲಿಕ್ಕೆ ನಾನು ಯಾರಲ್ಲ. ಅದು ಮೂವತ್ಮೂರು ಅಡಿ ಬೇಕು, ಮೂವತ್ತು ಬೇಕು, ಇಪ್ಪತ್ತು ಮೀಟರ್, ನಾನು ಯಾರಲ್ಲ. ಅದು ಬೇರೆ ಯಾವ್ದಾದ್ರು ಮೂರ್ತಿ ಆದ್ರೂ ಮಾಡಿ ಬಿಡ್ಲಿ. ಇದು ಹಾಗಲ್ಲ, ಪರಶುರಾಮನ ಮೂರ್ತಿ ಮಾಡುವಾಗ ದೇವರು ಅದು, ಅವ್ರು ಹೇಗೆ ಇಡ್ಬೇಕಂತ ಕ್ರಮ ಇದೆ ಅದಕ್ಕೆ. ಅದು ಥೀಮ್ ಪಾರ್ಕ್ ಆಗಿರ್ಲಿ, ಜನರ ಆಕರ್ಷಣೆ ಇರ್ಲಿ. ಹಾಗಾಗಿ ಅದನ್ನೊಂದು ಗೊಂಬೆಯನ್ನು ಗೊಂಬೆ ಇಟ್ಟಾಗಿ ಇಟ್ಟು ಅದನ್ನು ತಮಾಷೆಯಾಗಿ ನೋಡುವಂತ ವಿಚಾರವನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದು ನಾನು ಹೇಳುದು.
ಈಗ ಪ್ರಮುಖವಾಗಿ ಪರಶುರಾಮ ಥೀಮ್ ಪಾರ್ಕ್ ವಿಚಾರ ತಗೊಂಡು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಕಳೆದ ಒಂದೂವರೆ ವರ್ಷಗಳಿಂದ ನಿರಂತರವಾಗಿ ಇದ್ರ ಕುರಿತಾಗಿ ಚರ್ಚೆಗಳು ನಡೀತಾ ಇದ್ದಾವೆ, ಹಲವಾರು ವಿಷಯಗಳು ಕೂಡ ಹೊರಗೆ ಬರ್ತಿರುವಂತದ್ದು. ಆ ಪ್ರಮುಖವಾಗಿ ಈ ಭಾಗದ ಶಾಸಕರ ವಿರುದ್ಧವಾಗಿರ್ಬೋದು ಅಥವಾ ಈ ಒಂದು ಥೀಮ್ ಪಾರ್ಕ್ ವಿಚಾರವಾಗಿ ಸರ್ಕಾರ ಎಲ್ಲೋ ಒಂದ್ ಕಡೆ ಕ್ರಮವನ್ನು ತೆಗೆದುಕೊಳ್ಳೋದು ವಿಫಲವಾಗ್ತಾ ಇರುವುದಾಗಿರ್ಬೋದು ಅಥವಾ ತನಿಖೆಗಳು ವಿಳಂಬವಾಗ್ತಾ ಇರೋದು ನೋಡಿದ್ರೆ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ, ತನಿಖೆ ವಿಳಂಬವಾಗಿದೆ, ಖಂಡಿತ ಒಪ್ಕೊಳ್ಬೇಕು, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಬಟ್ ಶೀಘ್ರವಾಗಿ ಸರ್ಕಾರ ಮಾಡುವಾಗೆ ನಾವು ಅದನ್ನು ಬೆನ್ನಿಡಿತೇವೆ. ಮೊನ್ನೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಸಿ ಕೆ ಶಿವಕುಮಾರ್ ಅವರು ಕಾಪು ಸಾವಿರ ಸೀಮೆ ಒಡತಿ ಕಾಪು ಮಾರಿಯಮ್ಮನ ಒಂದು ಪ್ರತಿಷ್ಠಾ ದಿವಸ ಹನ್ನೊಂದು ಗಂಟೆ ಐದು ನಿಮಿಷ ಬರಬೇಕು, ಅದೇ ಸಮಯಕ್ಕೆ ಬಂದು ಮೊದಲ ಪ್ರಸಾದವನ್ನು ತಗೊಂಡವರು ಅವರು. ಅದರಿಂದ ಮೊದಲ ಪ್ರಸಾದ ತಗೊಂಡವರು ನಮ್ಮ ಮೊದಲ ಬೇಡಿಕೆ ಇದ್ದದ್ದು ಅದೇ, ಒಂದು ಆಗುಂಬೆ ಘಾಟಿ ಅಗಲ ಮಾಡ್ಬೇಕು ಸರ್. ಯಾಕಂದ್ರೆ ಸುನೀಲ್ ಕುಮಾರ್ ಬರೀ ಅಭಿವೃದ್ಧಿ ಅಭಿವೃದ್ಧಿ ಅಂತೇಳಿ ಖಾಲಿ ಬೊಗಳೆ ಹೊಡಿತಿದ್ದಾರೆ. ನಮ್ಮಲ್ಲಿ ಆಗುಂಬೆ ಘಾಟಿ ಮತ್ತೆ ಎರಡು ಘಾಟಿ ಇವೆ, ಆಗುಂಬೆ, ಶಿರಾಡಿ, ಚಾರ್ಮಾಡಿ. ನಮ್ಮ ಎರಡು ಕರಾವಳಿ ಮತ್ತೆ ಮಲೆನಾಡನ್ನು ಸಂಪರ್ಕಿಸುವುದು. ಮೂರೂ ಸರಿ ಇಲ್ಲ ನಮ್ಮ ದುರ್ದೈವವಶಾತ್. ಆದರೆ ನಮಗೆ ಆಗುಂಬೆ ಘಾಟಿ ಅಷ್ಟು ಸಣ್ಣ ಘಾಟಿ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವುದಿಲ್ಲ. ಬರೀ ಹದಿನೈದು ನಿಮಿಷದಲ್ಲಿ ಅದನ್ನು ಕ್ರಮಿಸಬಹುದು. ಹದಿನಾಲ್ಕು ತಿರುವುಗಳಿದ್ದು ಹದಿನೈದು ನಿಮಿಷದಲ್ಲಿ ಹೋಗುವ ಘಾಟಿ. ಇದಕ್ಕೆ ಸುರಂಗ ಮಾರ್ಗ ಅದೆಲ್ಲ ರಾಕೆಟ್ ಸೈನ್ಸ್ ಬೇಡ, ಬರೀ ಐದು ಮೀಟರ್ ಅಗಲ ಮಾಡಿ ಸಾಕು. ಐದು ಮೀಟರ್ ಅಗಲ ಮಾಡ್ಲಿಕ್ಕೆ ಇದಕ್ಕೆ ದೇವಲೋಕದಲ್ಲಿ ಫೈಲಿ ಸೈನ್ ಹಾಕ್ಲಿಕ್ಕಿಲ್ಲ, ಭೂಲೋಕದಲ್ಲೇ ಇರುವುದು. ಕೇಂದ್ರ ಸರ್ಕಾರವು ಅಥವಾ ವನ್ಯಜೀವಿ ಇಲಾಖೆಯೋ ಅಥವಾ ಅರಣ್ಯ ಇಲಾಖೆ ಎಲ್ಲಾದ್ರೂ ಹಿಡಿದು ಬೆನ್ನು ಹಿಡಿದು ನಮ್ಗೆ ಅದು ಅಗಲ ಮಾಡಿಕೊಟ್ರೆ ಇದು ನಮ್ಮ ಈ ಸಲ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದಕ್ಕೆ ನಮ್ಮ ಕರಾವಳಿ ಕೊಟ್ಟ ದೊಡ್ಡ ಕಡುಗೆ ಅಂತ ಹೇಳಿಸ್ತೇನೆ. ಇಲ್ಲ ನಮ್ಮ ಕರಾವಳಿ ಮತ್ತೆ ಮಲೆನಾಡಿಗೆ ಸಂಪರ್ಕವೇ ಇಲ್ಲ. ನಾವು ಮಾತಾಡಿದ್ರೆ ಘಟ್ಟ ಅಂತ ಹೇಳ್ತೇವೆ.
ಈ ನೀವೊಂದು ಬೇಡಿಕೆ ಇಟ್ಟ ನೀವೊಂದು ಈ ಒಂದು ಏನು ಆಗುಂಬೆ ಘಾಟಿಯ ವಿಚಾರವಾಗಿ ಬೇಡಿಕೆ ಇಟ್ಟ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಿಂದ ಯಾವ ರೀತಿಯಾದ ಒಪಿನಿಯನ್ ಬಂದಿದೆ?
ಖಂಡಿತ ನಾನು ಪರಿಶೀಲಿಸಿ ಆ ಬಗ್ಗೆ ಶೀಘ್ರ ಕೈ ಕ್ರಮ ಕೈಗೊಳ್ತೇನೆ ಹೇಳಿದ್ರು. ಅದೇ ರೀತಿ ಅದರ ಮೊದಲು ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಉಡುಪಿ ಬಂದಿದ್ರು. ಆ ದಿವಸ ಸಹ ನನ್ನ ಮೊದಲ ಬೇಡಿಕೆ ಇದ್ದರೆ ಆಗುಂಬೆ ಘಾಟಿಯನ್ನು ದೊಡ್ಡ ವೆಹಿಕಲ್ ಹೋಗ ಮಾಡಬೇಕು, ನಮ್ಮ ಮಲೆನಾಡು ಮತ್ತೆ ಕರಾವಳಿಯ ಹೆಬ್ಬಾಗಿಲು ಓಪನ್ ಮಾಡಬೇಕು. ಯಾಕಂದ್ರೆ ಇವತ್ತು ನಾವು ಕೊಪ್ಪ, ನೀವು ನಿಮ್ಮ ಕೊಪ್ಪ ಅಥವಾ ಶೃಂಗೇರಿ ಘಟ್ಟ ಅಂತ ಹೇಳ್ತೇವೆ, ಅದೇ ದುಬೈ, ಬಾಂಬೆ, ಬೆಂಗಳೂರು, ಹುಬ್ಳಿ ನಮಗೆಲ್ಲ ಹತ್ರ, ಇದೇ ಘಟ್ಟ ಅನ್ನೋ ಪ್ರಶ್ನೆ ಇದೆ. ಅಂದ್ರೆ ಆ ಒಂದು ಕನೆಕ್ಷನ್ ಇಲ್ಲ. ಆದ್ರೂ ನಾವು ಎಂ ಪಿ ಎಲೆಕ್ಷನ್ಗೆ ಎರಡು ಒಂದೇ ಕ್ಷೇತ್ರ, ಎಷ್ಟು ವಿಪರ್ಯಾಸ ನೋಡಿ. ಯಾರು ಇದರ ಬಗ್ಗೆ ಚಿಂತನೆ ಮಾಡುದಿಲ್ಲ. ಇದೊಂದು ಮಾಡ್ಬೇಕಂತ ನನ್ನ ಮೊದಲ ರಿಕ್ವೆಸ್ಟ್ ಕೊಟ್ಟಿದ್ದೇನೆ. ನಮ್ಮ ಎರಡೇ ರಿಕ್ವೆಸ್ಟ್, ಪರಶುರಾಮ ಥೀಮ್ ಪಾರ್ಕಿನ ಏನು ಹಗರಣ ಮಾಡಿದ್ದಾರೆ ಸುನಿಲ್ ಕುಮಾರ್, ಅಥವಾ ಏನು ಧಾರ್ಮಿಕ ಭಾವನೆಗೆ ಧಕ್ಕೆ ಬರುವಂತ ಕೆಟ್ಟ ಕೆಲಸವನ್ನು ಜಗತ್ತಿನಲ್ಲಿ ಯಾರೊಬ್ಬರು ಮಾಡದಿದ್ದ ಕೆಲಸವನ್ನು ಸುನಿಲ್ ಕುಮಾರ್ ಇವತ್ತು ಮಾಡಿ ಕೇವಲ ಚುನಾವಣೆ ಗೆಲ್ಲಿಕ್ಕೋಸ್ಕರ ಕೆಟ್ಟ ಕೆಲಸ ಮಾಡಿದ್ದಾರೆ. ಅದರದೆಲ್ಲ ಅವರ ಆ ಒಂದೇನು ಕೆಟ್ಟತನವನ್ನು ಹೊರಗೆ ತಂದು ಜನರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ನಾನು ಅವ್ರ ರಿಕ್ವೆಸ್ಟ್ ಮಾಡಿದ್ದೇನೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಈಗ ಅಸೆಂಬ್ಲಿ ನಡೀತಾ ಉಂಟು, ನೀವು ಆಗ ಬನ್ನಿ, ಅದ್ರ ಬಗ್ಗೆ ಮಾತಾಡಿ ಕೂಡಲೇ ಆಕ್ಷನ್ ತಗೊಳ್ಳು ಅಂತ ಹೇಳಿದ್ದಾರೆ.
ಉದಯ್ ಕುಮಾರ್ ಶೆಟ್ಟಿ ಅವರೇ, ನಾನು ಇನ್ನೊಂದು ಸಾರಿ ಕೇಳ್ತಾ ಇದ್ದೀನಿ, ಏನು ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ನ ಹಗರಣದ ಕುರಿತಾಗಿ ಏನು ಅಲ್ಲೇನು ವಿವಾದ ಸೃಷ್ಟಿಯಾಗಿದೆ, ಇದರ ಕುರಿತಾಗಿ ನಿಮಗೆ ಇದೊಂದು ಅಂತಿಮ ಹಂತಕ್ಕೆ ತಗೊಂಡೋಗಿ ಸರ್ಕಾರ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷಣ ವಿಧಿಸುವ ವಿಶ್ವಾಸ ಇದೆಯಾ ನಿಮಗೆ?
ಖಂಡಿತ ಇದೆ, ಖಂಡಿತ ಮಾಡ್ತಾರೆ. ಮೊನ್ನೆ ಅವರು ಅದನ್ನೇ ಹೇಳಿದ್ರು. ಆದ್ರೂ ಮಾಡುವ ಮೊದಲು ಒಂದ್ಸಲ ಕಾರ್ಕಳ ಕ್ಷೇತ್ರಾದ್ಯಂತ ಅಥವಾ ಜಿಲ್ಲೆಯಾದ್ಯಂತ ಜನರನ್ನ ಕರ್ಕೊಂಡ್ಬಂದು ತೋರಿಸಿ ಸುನೀಲ್ ಕುಮಾರ್ ಏನು ಘನ ಕಾರ್ಯ ಮಾಡಿದ್ದಾರೆ ಅಂತೇಳಿ ಆಗ ಗೊತ್ತಾಗ್ತದೆ. ಮತ್ತೆ ಮುಂದಿನ ದಿನದಲ್ಲಿ ಆ ಪರಶುರಾಮ ಥೀಮ್ ಪಾರ್ಕ್ ಅನ್ನು ಹೇಗೆ ಮಾಡ್ಬೇಕಂತ ನೀವು ಹೇಳಿದಾಗೆ ಪ್ರಶ್ನಾ ಚಿಂತನೆ ಮಾಡಿ, ಅಲ್ಲ ಚಿಂತನೆ ಮಾಡಿ ಮಾಡುವ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಅದನ್ನು ತಿರುಚಿ ಬಿಜೆಪಿಯವರು ಮೊನ್ನೆ ಇವ್ರು ಮಾಡ್ಲಿಕ್ಕೆ ಮಾಡಬಾರ್ದು ಅಂತ ಹೇಳಿದ್ರಂತ ವ್ಯಂಗ್ಯ ಆಡಿದ್ದಾರೆ. ಅವ್ರಿಗೆ ಕೆಲಸವೇ ಅದೇ, ನಾವು ಮಾಡಿದ್ರು ಮಾತಾಡ್ತಾರೆ, ಮಾಡಿದ್ರು ಮಾತಾಡ್ತಾರೆ. ಸೊ ನಾವು ಅವ್ರ ಬಗ್ಗೆ ಬೋದಾಡಲಿಲ್ಲ, ನಾವು ಜನರ ಕೆಲಸ ಮಾಡ್ಲಿಕ್ಕಂತ, ಸೇವೆ ಮಾಡ್ಲಿಕ್ಕಂತ ಈ ಸಮಾಜದಲ್ಲಿ ಮುಂದೆ ಬಂದಿದ್ದೇವೆ. ಅದನ್ನು ಮಾಡಿಕೊಂಡು ಜನರ ವಿಶ್ವಾಸವನ್ನು ತೆಗೆದುಕೊಂಡು ಮುಂದಿನ ಬಾರಿ ಚುನಾವಣೆಯಲ್ಲಿ ನಮ್ಮ ಕರಾವಳಿ ಭಾಗದಿಂದ ಅತಿ ಹೆಚ್ಚಿನ ಸೀಟನ್ನು ಕಾಂಗ್ರೆಸ್ನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ವಿಧಾನಸಭೆಯಲ್ಲಿ ಇರಬೇಕಂತ ನಮ್ಮ ಆಸೆ.
ಉದಯ್ ಕುಮಾರ್ ಶೆಟ್ಟಿ ಅವರೇ, ಪ್ರಮುಖವಾಗಿ ಕಳೆದ ಕೆಲ ದಿನಗಳ ಹಿಂದಷ್ಟೇ ಏನು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಕಾರ್ಕಳಕ್ಕೆ ಬರ್ತಾರೆ. ಕಾರ್ಕಳದ ಏನು ಗಾಂಧಿ ಮೈದಾನದಲ್ಲಿ ಬಹುದೊಡ್ಡವಾದ ಕುಟುಂಬೋತ್ಸವ ಕಾರ್ಯಕ್ರಮವನ್ನು ಮಾಡ್ತೀರಾ. ಈ ಒಂದು ಕುಟುಂಬ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಜನ ಬರ ಭಾಗವಹಿಸ್ತಾರೆ. ಇದು ಒಂದು ಉತ್ತಮವಾದ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ, ತುಂಬಾ ಸಂತೋಷವಾಗಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಎಂಬತ್ತು ಶೇಕಡಕ್ಕಿಂತ ಜಾಸ್ತಿ ಮಹಿಳೆಯರು ಭಾಗವಹಿಸಿದರು. ಇದು ಅತ್ಯಂತ ನಮಗೆ ಆನಂದವಾಗಿದೆ. ಅದರಲ್ಲೂ ನಮ್ಮ ಹಿರಿಯ ನಾಯಕರು, ಆಗ ನಮ್ಮೆಲ್ಲರ ಮಾರ್ಗದರ್ಶಕರು, ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣ ಮಾಡಿದರು, ಸಿ ಇ ಟಿಯನ್ನು ಈ ದೇಶದಲ್ಲಿ ಪರಿಚಯಿಸಿದ ವೀರಪ್ಪ ಮೊಯ್ಲಿ ಅವರ ರಾಜಕೀಯ ಜೀವನದ ಐವತ್ತನೇ ವರ್ಷದ ಸಂಭ್ರಮಾಚರಣೆ, ಅವರನ್ನು ನಾವು ಗೌರವಿಸಿದೆವು. ಅತ್ಯಂತ ಸುಂದರವಾದ ಕ್ಷಣ. ಹಾಗೆಯೇ ನಮ್ಮ ಉಪಮುಖ್ಯಮಂತ್ರಿಗಳು ತುಂಬಾ ಸಂತೋಷಪಟ್ಟರು. ಯಾಕಂದ್ರೆ ಒಂದು ಬೂತ್ ಮಟ್ಟದ ಎಲ್ಲ ಅಧ್ಯಕ್ಷರನ್ನು ಹಾಗೂ ನಮ್ಮ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರನ್ನು ಒಂದೇ ವೇದಿಕೆಯಲ್ಲಿ ಕೂತ್ಕೊಳಿಸಿ ಅವರಿಗೆ ಗೌರವ ಕೊಡುವುದು, ಅವರಿಗೆ ಉಪಮುಖ್ಯಮಂತ್ರಿಗಳ ಮೂಲಕ ಗೌರವ ಸಲ್ಲಿಸುವ ಕೆಲಸವನ್ನು ಮಾಡಿದೆವು. ಸೊ ಒಟ್ಟಾರೆಯಾಗಿ ಕಾರ್ಕಳದಲ್ಲಿ ಪಕ್ಷ ಸಂಘಟನೆಗೆ ಒಂದು ಪೂರಕವಾದ ವಾತಾವರಣ ಹಾಗೂ ಅಲ್ಲಿಂದ ಒಂದು ನಮಗೆ ಒಂದು ಏನ್ ಹೇಳ್ತಾರೆ ಬೂಸ್ಟರ್ ಡೋಸ್ ಸಿಕ್ಕಿದಾಗೆ ಆಯಿತು.
ಇದು ಬೂಸ್ಟರ್ ಡೋಸ್ ಸಿಕ್ಕಿದ್ಯಾ ಅಥವಾ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಗೆ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರು ಏನೋ ರಣಕಾಳೆಯನ್ನ ಊದಿಸಿದ್ರ ಅಂತ? ಯಾಕೋ ನೋಡಿದ್ರೆ ವೇದಿಕೆಯಲ್ಲಿ ನಿಮ್ಮ ಪಕ್ಷದ ಏನು ಉಡುಪಿ ಜಿಲ್ಲೆ ಹಾಗೂ ಮಂಗಳೂರು ದಕ್ಷಿಣ ಕನ್ನಡದ ಬಹುತೇಕ ಎಲ್ಲಾ ನಾಯಕರುಗಳನ್ನ ಕಾಣಿಸ್ಕೊಳ್ತೀವಿ, ಎಲ್ಲಾ ಜಾತಿಯ ನಾಯಕರುಗಳು ಕೂಡ ಇರ್ತಾರೆ, ನಿಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಇರ್ತಾರೆ, ಎಲ್ಲಾ ನಾಯಕರನ್ನ ಒಂದೇ ಕಡೆ ಒಂದೇ ವೇದಿಕೆಯಲ್ಲಿ ಕೂರಿಸಿರೋದು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಗೆ ಈಗಿನಿಂದಲೇ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರು ತಯಾರಿಯನ್ನ ಪ್ರಾರಂಭಿಸಿದಾರ ಅಂತ?
ತಯಾರಿಯನ್ನು ಪ್ರಾರಂಭಿಸಿದೆ, ಆದ್ರೆ ಉದಯ್ ಶೆಟ್ಟಿ ಅಭ್ಯರ್ಥಿ ಅಂತ ನಾನೇನು ಆ ಬಗ್ಗೆ ಹೇಳಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಇದು ಮಹಿಳಾ ರಿಸರ್ವೇಶನ್ ಬರ್ಬೋದು ಕಾರ್ಕಳಕ್ಕೆ, ಅಥವಾ ನನ್ನಿಂದ ಒಳ್ಳೆಯದಾಗಿ ಯಾರ ಕೆಲಸ ಅವರು ಬೇಕಾದ್ರೆ ಹಂಗೆ ಬೇಜಾರಿಲ್ಲ. ಬಟ್ ನನ್ನ ಉದ್ದೇಶ ಒಂದೇ, ನನಗೆ ಒಂದ್ಸಲ ಪಕ್ಷ ಅವಕಾಶ ಕೊಟ್ಟಿದೆ, ನಾನು ಕೆಲಸವನ್ನು ಮಾಡಿದ್ದೇನೆ ಪ್ರಾಮಾಣಿಕವಾಗಿ. ಮುಂದಿನ ದಿನದಲ್ಲಿ ನಮ್ಮ ಗೆಲುವು ಕಾರ್ಕಳದಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವು ಆಗಬೇಕು. ಅದಕ್ಕೋಸ್ಕರ ಅಭ್ಯರ್ಥಿ ಯಾರೆಂಬುದು ಮುಖ್ಯ ಅಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲುವುದೇ ಮುಖ್ಯ ನನ್ನ ಮುಂದಿನ ಚುನಾವಣೆಯಲ್ಲಿ. ಹಾಗಾಗಿ ಆ ದೃಷ್ಟಿಯಲ್ಲಿ ನಾನು ಹೇಳಿದೆ, ಒಂದು ಬೂತ್ ಅಂದ್ರೆ ಏನಿರ್ತದೆ, ಸುಮಾರು ಏಳ್ನೂರಿಂದ ಒಂದ್ ಸಾವಿರದ ಇನ್ನೂರು ಓಟ್ ಇರ್ತದೆ, ಮುನ್ನೂರು ಮನೆಗಳಿರ್ತವೆ. ಮುನ್ನೂರು ಮನೆಯಲ್ಲಿ ಗೆಲ್ಬೇಕಾದ್ರೆ ಏನ್ ಮಾಡ್ಬೇಕು? ನೂರು ಮನೆ ನಮ್ಮ ಮನೆ ಕಾಂಗ್ರೆಸ್ ಮನೆ, ನೂರು ಮನೆ ಬಿಜೆಪಿ ಮನೆ, ಅದನ್ನು ಬಿಟ್ಟು ಬಿಡಿ, ಬೇಡ ಅದು ನಮಗೆ. ಉಳಿದ ನೂರು ಮನೆಯಲ್ಲಿ ಐವತ್ತೊಂದು ಮನೆಯಲ್ಲಿ ನೀವು ಅಪ್ರೋಚ್ ಆದ್ರೆ ಸಾಕು, ಅಂದ್ರೆ ಮುನ್ನೂರಲ್ಲಿ ನೂರೈವತ್ತೊಂದು ಮತ ನಮ್ಗೆ ಸಿಗ್ತದೆ. ಇದು ಒಂದು ಬೂತಿನ ಸಿಂಪಲ್ ಲೆಕ್ಕಾಚಾರ. ಈ ಒಂದು ಲೆಕ್ಕಾಚಾರದೊಂದಿಗೆ ನಾವು ಪಕ್ಷ ಸಂಘಟನೆ ಮಾಡ್ತೇವೆ. ಯಾರೇ ಅಭ್ಯರ್ಥಿ ಆಗಲಿ ಏನೇ ಆಗಲಿ ಕಾಂಗ್ರೆಸ್ನ ಗೆಲುವು ಮುಂದಿನ ಸಲ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಬೇಕು ಅಂತ ನಮ್ಮ ಮೂಲ ಗುರಿಯಾಗಿದೆ. ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡ್ತಿದ್ದೇವೆ. ದೇವರ ಆಶೀರ್ವಾದವನ್ನು ಬೇಡ್ತಾ, ಜನರೆಲ್ಲರ ಆಶೀರ್ವಾದವನ್ನು ಬೇಡ್ತಾ ನಮ್ಮ ಕೆಲಸವನ್ನು ಮುಂದುವರಿಸ್ತೇವೆ.
ಉದಯ್ ಕುಮಾರ್ ಶೆಟ್ಟಿ ಅವರೇ, ಪ್ರಮುಖವಾಗಿ ಕಾರ್ಕಳ ಕ್ಷೇತ್ರ ಅಂತ ಬಂದಾಗ ಇಲ್ಲಿ ಹೆಚ್ಚು ಶಿಕ್ಷಣಕ್ಕೆ ಕೂಡ ಬೇರೆ ಬೇರೆ ಭಾಗದಿಂದ ಈ ಭಾಗಕ್ಕೆ ಬರ್ತಾರೆ, ಬೇರೆ ಬೇರೆ ಪ್ರವಾಸಕ್ಕೂ ಕೂಡ ಬರ್ತಾರೆ, ಹಲವಾರು ಜನ ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಕಾರ್ಕಳಕ್ಕೆ ಬರುವಂತದ್ದು. ಈ ಒಂದು ಕಾರ್ಕಳ ಕ್ಷೇತ್ರ ಆಗಿರ್ಬೋದು, ಅಂದ್ರೆ ಹೆಬ್ರಿ ಮತ್ತು ಕಾರ್ಕಳ ಏನು ಸೇರುವ ಒಂದು ಕ್ಷೇತ್ರ ಏನಾಗಿದೆ, ಈ ಒಂದು ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಪ್ರಮುಖ ಸಮಸ್ಯೆ ಏನು?
ಇಲ್ಲಿ ಉದ್ಯೋಗ ಉದ್ಯೋಗದ ಸಮಸ್ಯೆ ಇದೆ. ಯಾಕಂದ್ರೆ ಮಕ್ಕಳೆಲ್ಲ ಇಲ್ಲಿ ಪಿ ಯು ಸಿ ಅಥವಾ ಇಂಜಿನಿಯರಿಂಗ್ ಅಥವಾ ಆದ ನಂತರ ಎಲ್ಲ ಕ ಮಕ್ಕಳು ಹೊರಗೆ ಹೋಗ್ತಾರೆ. ಇಲ್ಲಿ ಅದು ಉದ್ಯೋಗಕ್ಕೆ ಅವಕಾಶ ಇಲ್ಲ, ಮತ್ತೆ ಕಲೀಲಿಕ್ಕಷ್ಟೇ ಹೆಚ್ಚಿನ ಫೀಸನ್ನು ಕೊಟ್ಟು ಕಲೀಲಿಕ್ಕೆ ಕಷ್ಟ ಆಗ್ತಾ ಉಂಟು. ಎಲ್ಲ ಬಡವರು, ನಿಮ್ಮ ಆ ಕಾರ್ಮಿಕ ವಲಯ ಜಾಸ್ತಿ ಇರೋದು ಹೆಬ್ರಿ ಮತ್ತೆ ಕಾರ್ಕಳದಲ್ಲಿ ಇರೋದು. ಅದು ಕ್ಯಾಶಿ ಫ್ಯಾಕ್ಟರಿ ಕೆಲಸ ಇರ್ಬೋದು, ಅಕ್ಕಿ ಮಿಲ್ ಕೆಲಸ ಇರ್ಬೋದು. ನಮ್ಮ ರಾಜ್ಯದಲ್ಲ ಜಿಲ್ಲೆಯಲ್ಲಿ ಹೆಚ್ಚಿನ ಕಾರ್ಮಿಕರ ಸಂಖ್ಯೆ ಉಡುಪಿ ಮಂಗಳೂರು ಎಲ್ಲಿರ್ತದೆ, ಹೆಬ್ರಿ ಮತ್ತೆ ಕಾರ್ಕಳದಲ್ಲಿ ಇರೋದು. ಹಾಗಾಗಿ ಈ ಮಕ್ಕಳಲ್ಲಿ ಇವತ್ತು ಪಿ ಯು ಸಿ ಕಲಿಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಫೀಸ್ ಕಟ್ಟುವ ಪ್ರೈವೇಟ್ ಶಾಲೆಯಲ್ಲೆಲ್ಲ ಪರಿಸ್ಥಿತಿ ಇದೆ. ಇದ್ದವರು ಕಟ್ತಾರೆ, ಇಲ್ಲದಿದ್ದವರು ಹೇಗೆ ಕಟ್ಟೋದು? ಹಾಗಾಗಿ ಸರ್ಕಾರಿ ಪಿ ಯು ಕಾಲೇಜುಗಳಿವೆ. ಅದಾದ ನಂತರ ಮುಂದಿನ ಶಿಕ್ಷಣಕ್ಕೆ ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಎಲ್ರಿಗೂ ತೊಂಬತ್ತೊಂಬತ್ತು ತೊಂಬತ್ತೈದು ಮಾರ್ಕ್ ಸಿಗುವುದಿಲ್ಲ, ಎಂಬತ್ತು ಸಿಕ್ಕಿದವರು ಕಮ್ಮಿ ಏನಲ್ಲ. ಹೀಗೆ ಒಂದು ಈಗ ಪುತ್ತೂರಲ್ಲಿ ಆದಾಗೆ ನಮ್ಮಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆದರೆ ಗೌರ್ಮೆಂಟ್ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ನಾವು ಸಂತೋಷ ಪಡ್ತೇವೆ. ಅಥವಾ ಕೈಗಾರಿಕಾ ವಲಯ ಬರಬೇಕು, ಅಥವಾ I T park ಹಾಕಬೇಕು ನಮ್ಮ ಒಂದು ಮೂಲ ಆಸೆ. ಅದೇ ರೀತಿ ನಮ್ಮಲ್ಲಿ ನಮ್ಮ ಉಡುಪಿ ಜಿಲ್ಲೆಯನ್ನು ಕೇಂದ್ರವಾಗಿ ಇಟ್ಕೊಂಡು ಇಲ್ಲೊಂದು ಏರ್ಪೋರ್ಟ್ ಆಗ್ಬೇಕಂತಿದೆ. ಪ್ರತಿ ಜಿಲ್ಲೆಯ ಏರ್ಪೋರ್ಟ್ ನಮ್ಮಲ್ಲಿ ಇಲ್ಲ. ಆಕ್ಚುಲಿ ನಮ್ಮ ನಾಗಾರ್ಜುನ ಹತ್ರ ಪಡುಬಿದ್ರೆಯಲ್ಲಿ ಅದಕ್ಕಾಗಿ ಮೀಸಲಿಟ್ಟು ಸುಮಾರು ಏಳ್ನೂರ ಐವತ್ತು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಮುಂದಿನ ದಿನದಲ್ಲಿ ಮಾಡಬೇಕಂತ ನಮ್ಮ ಆಸೆ. ಯಾಕಂದ್ರೆ ಮಂಗಳೂರಲ್ಲಿ ಏರ್ಪೋರ್ಟ್ ಈಗಾಗಲೇ ಅದು ಟೇಬಲ್ ಟೈಪ್ ಏರ್ಪೋರ್ಟ್, ಪ್ರತಿ ಸಲ ಅಲ್ಲಿ ವಿಮಾನ ಇಳಿಯುವಾಗ ಹತ್ತುವಾಗ ಎಲ್ಲ ಎದೆ ಕೈಯಲ್ಲಿ ಇಟ್ಕೊಂಡು ಹತ್ತಿರ ಇಳಿತಾರೆ. ಮುಂದಿನ ದಿನ ಅದನ್ನು ಇಟ್ಟುಕೊಂಡು ಉಡುಪಿಯಲ್ಲಿ ಮಾಡಿದ್ರೆ, ಉಡುಪಿಯಲ್ಲಿ ಬಹಳ ದೊಡ್ಡ ಶಿಕ್ಷಣ ಸಂಸ್ಥೆಗಳಿವೆ. ನಿಮ್ಮ ಮಣಿಪಾಲ ಇರ್ಬೋದು, ಎಲ್ಲ ಸುತ್ತಮುತ್ತದಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ವಿದ್ಯಾರ್ಥಿಗಳು ಬೇರೆ ಕಡೆಯಿಂದ ಬಂದು ಕಲಿಯುವವರಿದ್ದಾರೆ. ಇವರಿಗೆ ಪೂರಕವಾಗಿ ಬಹಳ ಮುಖ್ಯವಾದ ಒಂದು ವಿಮಾನ ನಿಲ್ದಾಣದ ಆ, ಆದ್ರೆ ಅಲ್ಲಿ ಎಲ್ಲವೂ ಉತ್ತಮ ರೀತಿಯಲ್ಲಿ ನಡೀತದೆ. ಆಗ ಪೂರಕವಾಗಿ I T park ಬರ್ತದೆ ನಮ್ಮಲ್ಲಿ. ನಮ್ಮಲ್ಲಿ ಮೊದಲು I T park ಬಂದ್ರೆ ಇಲ್ಲಿ ನೋಡಿ, ಈಗ ಇಷ್ಟು ಮೆಡಿಕಲ್, ಇಷ್ಟು ಇಂಜಿನಿಯರಿಂಗ್ ಕಾಲೇಜಿಗೆ ಇಂಜಿನಿಯರಿಂಗ್ ಕಲಿತ ಮಕ್ಕಳೆಲ್ಲ ಹೊರಗೆ ಹೋಗೋದು ಇಂಗ್ಲೆಂಡ್, ಯು ಎಸ್ ಅಲ್ಲಿಗೆಲ್ಲ. ತಂದೆ ತಾಯಿ ಕರೆಕ್ಟ್ ಕಲಿಸಿ ಲಾಸ್ಟಿಗೆ ಗೋಡೆಯಲ್ಲಿ ಅವರ ಫೋಟೋವನ್ನು ನೋಡಿ ಕೂತ್ಕೊಳ್ಬೇಕು ಅವರು ಅವರ ಏಜ್ ಪರ್ಸಲ್ಲಿ.
ಈಗ ಬಹುಶಃ ಉಡುಪಿ ಹಾಗೂ ಕರಾವಳಿ ಭಾಗ ಅಂತ ಬಂದಾಗ ಉಡುಪಿ ಹಾಗೂ ದಕ್ಷಿಣ ಕನ್ನಡವನ್ನ ಇಲ್ಲಿ ಶಿಕ್ಷಣ ಹೆಚ್ಚಾಗಿ ಇಲ್ಲಿ ನೀಡ್ತಾರೆ. ಇಲ್ಲಿ ಹೆಚ್ಚಿನ ಇಂಜಿನಿಯರಿಂಗ್ ಕಾಲೇಜ್ಗಳಿದಾವೆ, ಮೆಡಿಕಲ್ ಕಾಲೇಜ್ಗಳಿದಾವೆ, ದೊಡ್ಡ ದೊಡ್ಡ ಕಾಲೇಜುಗಳು ಇರುವಂತದ್ದು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಭಾಗದಲ್ಲಿ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಬಂದು ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಓದ್ತಾ ಇರುವಂತದ್ದು. ಈ ಭಾಗದ ವಿದ್ಯಾರ್ಥಿಗಳು ಇಲ್ಲೇ ಓದ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಕಂಡುಬರುತ್ತಿರುವಂತಹ ಸಮಸ್ಯೆ ಅಂದ್ರೆ ಶಿಕ್ಷಣ ಇದೆ, ಆದ್ರೆ ಉದ್ಯೋಗದ ಸಮಸ್ಯೆ ಇಲ್ಲ. ಅಂದ್ರೆ ಉದ್ಯೋಗ ಇಲ್ಲಿ ಇಲ್ಲ, ಇಲ್ಲದೆ ಇರುವಂತದ್ದು. ಇದು ಒಂದು ಕ್ಷೇತ್ರ ಆಗಿರ್ಬೋದು ಅಥವಾ ಇಡೀ ಉಡುಪಿ ಜಿಲ್ಲೆಯ ಡೆವಲಪ್ಮೆಂಟ್ ದೃಷ್ಟಿಯಿಂದ ಯಾವ ರೀತಿಯಾದ ಹಿನ್ನಡೆ ಆಗ್ತಾ ಇದೆ?
ಅದೇ ವಿಮಾನ ನಿಲ್ದಾಣ ಬೇಕು ಮುಖ್ಯವಾಗಿ. ಯಾಕಂದ್ರೆ ಎರಡು ಮೂರು ಘಾಟಿಗಳು ಸರಿ ಇಲ್ಲ, ವಿಮಾನ ನಿಲ್ದಾಣ ಆಗ್ಬೇಕು. ಮತ್ತೆ ಅಲ್ಲಿ ಕೋಮು ಗಲಭೆಯನ್ನು ಪ್ರಚೋದಿಸುವ ಕೆಲಸ ಕಮ್ಮಿ ಆಗ್ಬೇಕು. ಇಲ್ಲಿ ಯಾವ ಲೆಡ್ ರೆಡ್ ಅಲರ್ಟ್ ಟೈಪ್ ಅಲ್ಲಿ ಮಾರ್ಕ್ ಅಲ್ಲಿ ಮಾಡಿರ್ತಾರೆ, ಇದು ಹೋಗಲಾಡಿಸಿದ್ರೆ ನಮ್ದು ದೇವನಾಡು. ನಾನು ಯಾವಾಗ್ಲೂ ಹೇಳುದುಂಟು, ಉಡುಪಿ ಮಂಗಳೂರು ಅಂದ್ರೆ ಭೂಲೋಕದ ಸ್ವರ್ಗ ಅಂತ. ಇಷ್ಟು ಒಳ್ಳೆ ಜಾಗ ಜಗತ್ತಲ್ಲಿ ಎಲ್ಲಿಲ್ಲ. ಮಳೆಗಾಲ, ಬೇಸಿಗೆಗಾಲ, ಸೆಕೆಗಾಲ ಮೂರು ಈಕ್ವಲ್ ಆಗಿದೆ. ಜನರು ತಮ್ಮ ಆಸೆಯನ್ನು ಮುಷ್ಟಿಯಲ್ಲಿ ಇಟ್ಕೊಂಡು ಬದುಕಿದ್ರೆ ಇಂಥ ಸುಂದರ ಜಾಗ ಇನ್ನೊಂದಿಲ್ಲ. ಹಾಗಾಗಿ ಇದು ದೇವನಾಡು ಹೋಗಿ. ಅದರಿಂದ ನಾನು ಹೇಳುದಿಷ್ಟೇ, ಇಲ್ಲೊಂದು ಸುರಿಗೊಂದು ಏರ್ಪೋರ್ಟ್ ಬರಬೇಕು, ಒಂದಷ್ಟು I T ಪಾರ್ಕ್ಗಳು ಬರಬೇಕು. ಅದು ನಮ್ಮ ಪಡುಬಿದ್ರೆಯಲ್ಲಿ ಇರ್ಬೋದು, ಕಾರ್ಕಳ ಇರ್ಬೋದು, ಉಡುಪಿ ಇರ್ಬೋದು, ಹಿರಿಯಡ್ಕ ಇರ್ಬೋದು, ಇದನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಮ ಮಕ್ಕಳಿಗೆಲ್ಲ ಇಲ್ಲೇ ಜಾಬ್ ಸಿಗ್ತದೆ. ಆಗ ಅವರೆಲ್ಲರೂ ತಂದೆ ತಾಯಿಯೊಟ್ಟಿಗೆ ಸುಖದಲ್ಲಿ ಇರುವಂತಹ ಅವಕಾಶಗಳಿವೆ. ಇದಕ್ಕೆ ಪೂರಕವಾದ ವಾತಾವರಣವನ್ನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಜನಪ್ರತಿನಿಧಿ ಇರ್ಬೋದು, ಅಥವಾ ಇಲ್ಲಿಗೆ ಯಾರು ದೊಡ್ಡ ಇನ್ವೆಸ್ಟರ್ಸ್ ಇದ್ದಾರೆ ಅವರನ್ನು ಆಕರ್ಷಿಸುವಂತ ಕೆಲಸವನ್ನು ಮಾಡಬೇಕು. ಮುಂದಿನ ದಿನದಲ್ಲಿ ಆಗ್ತದೆ ಅನ್ನುವ ಆಶಾಭಾವನೆ ನನಗಿದೆ.
ಉದಯ್ ಕುಮಾರ್ ಶೆಟ್ಟಿ ಅವರೇ, ಈಗ ನೀವು ಮಾತಾಡ್ತಾ ಒಂದು ಪದವನ್ನು ಬಳಸಿದ್ರಿ, ಕೋಮುಗಲಭೆ ಒಂದು ಪದವನ್ನು ಬಳಸಿದ್ರಿ. ನಾವು ಉಡುಪಿ ದಕ್ಷಿಣ ಕನ್ನಡ ಕರಾವಳಿ ಮಲೆನಾಡು ಭಾಗ ಅಂತ ಬಂದಾಗ ಹೆಚ್ಚಾಗಿ ಕರಾವಳಿ ಭಾಗದಲ್ಲಿ ಯಾವುದೇ ಒಂದು ಚುನಾವಣೆ ಬರುತ್ತೆ ಅಂದ್ರೆ ಸಾಕು, ಅದು ಪ್ರಮುಖವಾಗಿ ಚರ್ಚೆಗೆ ಬರುವಂತ ವಿಚಾರ ಕೋಮುಗಲಭೆ ವಿಚಾರ. ಅಲ್ಲಿ ಅವ್ರ ಮೇಲೆ ಇವ್ರು ಹಲ್ಲೆ ಮಾಡಿದ್ರು, ಅವ್ರ ಮೇಲೆ ಅವ್ರನ್ನ ಕೊಲೆ ಮಾಡಿದ್ರು ಅನ್ನೋ ವಿಚಾರ ಬಹುದೊಡ್ಡ ಮಟ್ಟದಲ್ಲಿ ಚರ್ಚೆ ಬರುತ್ತೆ. ಅದು ಎರಡ್ ಸಾವಿರದ ಹದಿನೆಂಟು ವಿಧಾನಸಭೆ ಚುನಾವಣೆ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭೆ ಚುನಾವಣೆ ಇರ್ಬೋದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭೆ ಚುನಾವಣೆ ಮುಗಿದೀಗ ಹತ್ತತ್ರ ಎರಡು ವರ್ಷಗಳ ಕಳೆದ್ರು ಯಾವುದೇ ರೀತಿಯಂತಹ ದುರ್ಘಟನೆಗಳು ಉಡುಪಿ ಕರಾವಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆದಿಲ್ಲ ಅಂತ ನಾವು ನೋಡ್ತಾ ಇದ್ದೀವಿ. ಇನ್ನೇನು ಚುನಾವಣೆಗಳು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮೂರು ವರ್ಷಗಳ ಬಾಕಿ ಉಳಿದಿರುವಂತದ್ದು. ಈಗ ಇರುವಂತಹ ವಾತಾವರಣವೇನು, ಯಾವುದೇ ಗೊಂದಲಗಳಿಲ್ಲದೆ ಇರುವಂತಹ ವಾತಾವರಣ ಇನ್ನು ಮೂರು ವರ್ಷವೂ ಕೂಡ ಮುಂದುವರಿಯುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಆಗ್ತದೆ. ಇಲ್ಲಿ ಒಬ್ಬ ದಕ್ಷ ಅಧಿಕಾರಿ, ನಮ್ಮ ಸರ್ಕಾರ ಬಂದ ಕೂಡಲೇ ಅರುಣ್ ಕುಮಾರ್ ಎಸ್ ಪಿ ಅಂತ ಒಬ್ಬ ದಕ್ಷ ಅಧಿಕಾರಿಯನ್ನು ಹಾಕಿದ್ದಾರೆ.
ಅವರ ಒಂದು ಒಳ್ಳೆಯ ಕಾರ್ಯ ತತ್ಪರತೆಯಿಂದ ಯಾವುದೇ ಕೋಮುಗಲಭೆ ಇರ್ಬೋದು ಅಥವಾ ಪ್ರಚೋದನೆ ಕಾರ್ಯ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಅವರು ಬಿಡ್ತೇ ಇಲ್ಲ. ಹಾಗೂ ರಾಜ್ಯ ಸರ್ಕಾರವೂ ಅಷ್ಟೇ ಬಹಳ ಬಿಗುವಾಗಿ ಇಲ್ಲಿಯ ಸೂಕ್ಷ್ಮತೆಯನ್ನು ಅರಿತುಕೊಂಡು ಜನರು ಶಾಂತಿಯಿಂದ ಬಾಳುವಂತ ಒಳ್ಳೆಯ ವಾತಾವರಣ ನಿರ್ಮಿಸಿಕೊಟ್ಟಿದೆ ಅಂತ ಹೇಳಿ ಸಂತೋಷ ಪಡ್ತೇನೆ.
ಉದಯಕುಮಾರ್ ಶೆಟ್ಟಿ ಮುನಿಯಾಲ್ ಅವರೇ, ಕೊನೆಯದಾಗಿ ಏನು ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಒಬ್ಬ ಮಾಜಿ ಏನೋ ಒಬ್ಬರು ಅಭ್ಯರ್ಥಿಯಾಗಿ, ಹಿಂದಿನ ಚುನಾವಣೆ ಸ್ಪರ್ಧೆ ಮಾಡಿದ ಅಭ್ಯರ್ಥಿಯಾಗಿ, ಏನು ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಕೆಲವೊಂದು ಗೊಂದಲಗಳಾಗಿರ್ಬೋದು, ವಿವಾದಗಳಾಗಿರ್ಬೋದು, ಹಾಗೆ ನಿಮ್ಮ ಒಂದು ಪಕ್ಷ ಸಂಘಟನೆ ಎಲ್ಲ ವಿಚಾರಗಳ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಬಹಳ ಸಂತೋಷ ಆಗ್ತದೆ ಕಾರ್ಕಳ ಕ್ಷೇತ್ರದ ಒಂದು ಜನತೆಯೊಟ್ಟಿಗೆ ಯಾವುದೇ ಒಂದು ರೀತಿಯ ಸಂಪರ್ಕವನ್ನು ಇಟ್ಟುಕೊಳ್ಳಲು. ಯಾಕಂದ್ರೆ ಇಲ್ಲಿ ಹೃದಯವಂತರು, ಒಳ್ಳೆಯವರಿದ್ದಾರೆ, ಒಳ್ಳೆ ಮನಸ್ಥಿತಿಯವರಿದ್ದಾರೆ. ಅವರನ್ನು ಅರಿತುಕೊಂಡು ನಾವು ಬದುಕಿದ್ರೆ ಬ- ಬದುಕು ಬಹಳ ಸುಂದರವಾಗಿರ್ತದೆ. ಅದರಿಂದ ಮುಂದೆ ಈಗ ಸರ್ಕಾರ ಏನು ನಡೀತಾ ಉಂಟು, ಸಿದ್ದರಾಮಯ್ಯ ಸರ್ಕಾರ, ಅದರ ಎಲ್ಲ ಸವಲತ್ತನ್ನು ಒಳ್ಳೆ ರೀತಿಯಲ್ಲಿ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ತಮ್ಮ ಜೀವನವನ್ನು ಸಾಗಿಸಲಿ. ಅವರ ಮಕ್ಕಳಿಗೆ ಕಲಿಸುವಂಥ ಶಕ್ತಿಯನ್ನು ಅವರಿಗೆ ಕೊಡಲಿ. ಅವರ ತಂದೆ ತಾಯಿ ಪ್ರಾಯದವರಿಗೆಲ್ಲ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಡಲಿ. ಮುಂದಿನ ದಿನದಲ್ಲಿ ಸುಂದರ ಶಾಂತಿಯುತವಾದ ಕಾರ್ಕಳವನ್ನು ನೋಡುವ, ಅದೇ ರೀತಿ ಉದ್ಯೋಗ ಬೇಕಾದವರಿಗೆ ಉದ್ಯೋಗವನ್ನು ಸೃಷ್ಟಿಸುವಂಥ ಶಕ್ತಿಯು ನಮ್ಮ ರಾಜಕಾರಣಿಗಳಿಗೂ ಕೊಡಲಿ. ಹಾಗೆ ಯಾರಾದರೂ ಇನ್ವೆಸ್ಟರ್ ಬರುವಾಗೆ ನಾವು ನಂಬಿದೆಲ್ಲ ದೈವ ದೇವರು ಅವರನ್ನು ಇಲ್ಲಿ ಕರ್ತಂದು ಇಲ್ಲಿ ಒಳ್ಳೆಯ ಕೆಲಸ ಆಗುವ ಮಾಡಲಿ. ಜನ ನೆಮ್ಮದಿಯಿಂದ ಇರುವಾಗೆ ಎಲ್ಲರೂ ನಾವು ಒಟ್ಟಿಗೆ ಒಂದೇ ಕುಟುಂಬದವರಾಗಿ ಬಾಳುವಂಥ ಒಂದು ವಾತಾವರಣವನ್ನು ಕಾರ್ಕಳದಲ್ಲಿ ಸೃಷ್ಟಿ ಮಾಡಿ ಚೆನ್ನಾಗಿರುವ ಅಂತ ನಾನು ದೇವರಲ್ಲಿ ಬೇಡ.
ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ನಂತರ ನೀವು ಮಾಡ್ತಿರುವಂತಹ ಪಕ್ಷ ಸಂಘಟನೆ ಆಗಿರ್ಬೋದು, ಏನು ಪರಶುರಾಮ ಥೀಮ್ ಪಾರ್ಕ್ ಏನು ಘಟನೆ, ಏನು ಥೀಮ್ ಪಾರ್ಕ್ ವಿಚಾರದಲ್ಲಿ ಉಂಟಾಗಿರುವಂತಹ ಗೊಂದಲಗಳಾಗಿರ್ಬೋದು, ವಿವಾದಗಳಾಗಿರ್ಬೋದು, ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಹಾಗೆ ಇತ್ತೀಚೆಗೆ ಕಳೆದ ಕೆಲ ದಿನಗಳ ಹಿಂದಷ್ಟೇ ಕಾರ್ಕಳದ ಗಾಂಧಿ ಮೈದಾನದಲ್ಲಿ ನಡೆದಂತಹ ಕುಟುಂಬೋತ್ಸವ ಕಾರ್ಯಕ್ರಮದ ಯಶಸ್ಸಾಗಿರ್ಬೋದು, ನಿಮ್ಮ ಪಕ್ಷ ನೀಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಹಾಗೆ ಸಿದ್ದರಾಮಯ್ಯನವರು ಮಂಡನೆ ಮಾಡಿರುವಂತಹ ಹದಿನಾರನೇ ದಾಖಲೆ ಬಜೆಟ್ ನ ಕುರಿತಾಗಿ, ಹಾಗೆ ಒಂದು ಜಿಲ್ಲಾ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕು ಪಂಚಾಯತಿ ಹಾಗೂ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ಹಾಗೆ ಕಾರ್ಕಳ ವಿಧಾನಸಭಾ ಕ್ಷೇತ್ರ ಕುರಿತಾಗಿ ನೀವು ಕಂಡಿರುವಂತಹ ಕನಸುಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿಗಳು, ಹಾಗೆ ಏನು ಕಾರ್ಕಳದ ಗಾಂಧಿ ಮೈದಾನದಲ್ಲಿ ನಡೆದಂತಹ ಕುಟುಂಬೋತ್ಸವ ಕಾರ್ಯಕ್ರಮದ ಯಶಸ್ಸಿನ ರೂವಾರಿಗಳು ಆಗಿರುವಂತಹ ಶ್ರೀಯುತ ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.